ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಕಾಂತ್ ಕಾಜಿ, ICS podcast ಕಡೆಯಿಂದ ಸ್ವಾಗತ ಸುಸ್ವಾಗತ. ಇಂದು ನಮ್ಮ ICS ಪಾಡ್ಕಾಸ್ಟ್ಗೆ ಬಂದಂತಹ ಸುಮಲತಾ ಮಂಗಳಮುಖಿ ಟ್ರಾನ್ಸ್ಜೆಂಡರ್ ಅವರಿಗೆ ICS podcast ಕಡೆಯಿಂದ ಸ್ವಾಗತ ಸುಸ್ವಾಗತ ಮೇಡಮ್. ನಮಸ್ಕಾರ. ಅವರ ಜೀವನದಲ್ಲಿ ಅವರಿಗಾದಂತಹ ಅವಮಾನ, ಅವರಿಗಾದಂತಹ ಕೆಟ್ಟ ಅನುಭವಗಳು ಮತ್ತು ಅವರು ಮಾಡಿದಂಥ ಹೋರಾಟಗಳು ಮತ್ತು ಅವರ ಎಂಟೈರ್ ಜರ್ನಿ ಬಗ್ಗೆ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನಮ್ಮ ICS ಪಾಡ್ಕಾಸ್ಟ್ಗೆ ಬಂದಂತಹ ಸುಮಲತಾ ಅವರಿಗೆ ಹಾರ್ದಿಕ ಸುಸ್ವಾಗತ. ನಮಸ್ಕಾರ.
ನಮಸ್ತೆ.
ಓಕೆ, ಈಗ ನಿಮ್ಮ ಹೆಸರು ಬಂದು?
ನನ್ನ ಹೆಸರು ಶ್ರೀನಿವಾಸ್ ಅಂತ. ನನ್ನ ಹಳೆ ಹೆಸರು ಶ್ರೀನಿವಾಸ್. ಇವಾಗ ನಾನು ನಂದು ಇದಕ್ಕೆ ಮಂಗಳಮುಖಿ ಇದರಲ್ಲಿ ಬಂದ್ಬಿಟ್ಟು ಸುಮಲತಾ ಅಂದ್ಬಿಟ್ಟು ಇವಾಗ.
ಓಕೆ, ನೀವು ಎಲ್ಲಿಯವರು?
ನಾವು ಪ್ರಾಪರ್ ಇಲ್ಲೇ ಲೋಕಲಲ್ಲೇ, ಇಲ್ಲೇ ಬೀದರ್ ಹತ್ರನೇ ಒಂದು ಹಳ್ಳಿ, ಪಕ್ಕದಲ್ಲಿ ಒಂದು ಹಳ್ಳಿ ದತ್ತಪುರ್.
ಹೌದಾ?
ಹ್ಮ್.
ಮತ್ತು ನಿಮ್ಮ ತಂದೆ ಏನು ಮಾಡ್ತಾರೆ?
ನಮ್ಮ ತಂದೆ ಹಿಂಗೆ ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ.
ಸಮ್ಥಿಂಗ್ ಗೊತ್ತಿದ್ದಾರಿದ್ದಾರಾ?
ಹ್ಮ್.
ತಾಯಿ ಬಂದು
ತಾಯಿ ಬಂಟು ಹೌಸ್ ವೈಫ್, ಮನೇಲೇ ಇರ್ತಾರೆ.
ಮನೇಲಿ ಕೆಲಸ ಮಾಡ್ತಾರಾ? ಓಕೆ, ನೀವು ಎಲ್ಲಿವರೆಗೆ ಓದಿದ್ದೀರಾ?
ನಾನು PUC second year ಮುಗ್ದೈತೆ.
PUC second ಇಯರ್ವರೆಗೂ ನೀವು ಓದಿದ್ದೀರಾ.
ಹ್ಮ್.
ಓಕೆ, ನಿಮಗೆ ಈ ವಿಷಯದ ಬಗ್ಗೆ ಯಾವ ವಯಸ್ಸಿನಲ್ಲಿ ನಿಮ್ಗೆ ಗೊತ್ತಾಯಿತು?
10-11 ವಯಸ್ಸಿನಲ್ಲಿ ಒಂದು ನಾನು ಅವಾಗ 7 7 8 7 ಸ್ಟ್ಯಾಂಡರ್ಡಲ್ಲೇ ಗೊತ್ತಾಯ್ತು ನನಗೆ ಈ ಥರ ಅಂತಂದ್ಬಿಟ್ಟು ಅಂತಲ್ಲ.
ಹ್ಞೂ
ಹಿಂಗೆ ಸ್ಕೂಲ್ಗೆ ಹೋಗ್ತಾ ಹೋಗ ನಾನು ಹಿಂಗೆ ಹಾರ್ಮೋನ್ ಚೇಂಜು, ನಮ್ಮ ಬಿಹೇವಿಯರು, ನಮ್ಮ ಲ್ಯಾಂಗ್ವೇಜು ಈ ಥರನೇ ಎಲ್ಲ ಚೇಂಜ್ ಆಗ್ತಾ ಬಂತು.
ಹ್ಞೂ
ಒಂದು ಹುಡುಗನಲ್ಲಿ ಹುಡುಗಿ ಥರ ಆಸೆಗಳು, ಹಿಂಗಿರಬೇಕು ಹಿಂಗಿಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಭಾವನೆ ಚೇಂಜ್ ಆಯ್ತಾಯ್ತಾ ನಾನು ಈ ಥರ ಅಂದ್ಬಿಟ್ಟು ಅವಾಗ ಗೊತ್ತಾಯ್ತು.
ಹ್ಞೂ ಹೌದಾ?
ಹ್ಮ್.
ಓಕೆ, ಈ ಥರ ಅಂತ ನಿಮಗೆ ಗೊತ್ತಾದಾಗ ನಿಮ್ಮ ಮನೇಲಿ ಯಾರಿಗಾರು ಹೇಳಿದ್ರಾ ಹೆಂಗೆ?
ಹ್ಮ್. ಹಿಂಗೆ ಮನೇಲಿ ಅಂತಂದ್ಬಿಟ್ಟು ಏನು ಹೇಳಿಲ್ಲ.
ಹ್ಞೂ
ಹಿಂಗೆ ಈ ಥರ ಅಂದ್ಬಿಟ್ಟು ನೋಡ್ದವ್ರು ಆಡ್ದವ್ರೆ ಹೇಳಿದ್ರು, ಹಿಂಗೆ ಹಿಂಗೆ ಥರ ಮಾಡ್ತಾ ಇದ್ದಾನೆ, ಯಾಕೆ ಈ ಥರ ಮಾಡ್ತಾ ಇದೀಯಾ, ಯಾಕೆ ಹೀಗೆ ಅಂತಂದ್ಬಿಟ್ಟು ಕೇಳಿದ್ರು ಅಷ್ಟೇ.
ಹ್ಞೂ ಹ್ಞೂ
ಬಟ್ ಇನ್ನೂ ಯಾರಿಗೂ ಹೇಳ್ದಿಲ್ಲ. ಸ್ವಲ್ಪ ಇರಿರ್ತಾ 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 ನಮ್ಮ ಡ್ಯಾಡಿ ಕ್ಲೋಸ್ ಇದ್ದೆ ನಾನು.
ಹ್ಞೂ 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 ಹ್ಞೂ
ನಮ್ಮ ಡ್ಯಾಡಿಗೆ ಹೇಳಿದೆ ಈ ಥರ ಹಿಂಗೆ ಆಗ್ತಾ ಇದೆ ನನ್ನ ಲೈಫಲ್ಲಿ, ಯಾಕೋ ಹಿಂಗೆ ಅಂತಂದ್ಬಿಟ್ಟು.
ಹ್ಞೂ ಹಿಂಗೆ ಹೇಳಿದಾಗ ನಿಮ್ಮ ಫ್ಯಾಮಿಲಿಯವರು ಯಾವ ರೀತಿ ನಿಮ್ಗೆ ರೆಸ್ಪಾನ್ಸ್ ಮಾಡಿದ್ರು?
ಫ್ಯಾಮ್ಲಿ ಅಂದ್ಬಿಟ್ಟು ಏನಿಲ್ಲ, ಮನೇಲಿ ನಮ್ಮಮ್ಮ ಬೈದರು, ಅಯ್ಯೋ ನಮ್ಮ ನೀ ಹಿಂಗೆಲ್ಲ ಮಾಡೋದು ತಪ್ಪು, ಹಿಂಗೆಲ್ಲ ಅದೆಲ್ಲ ಹಿಂಗೆಲ್ಲ ಮಾಡಬಾರ್ದು, ನಮ್ಮ ಮನ್ಯಾಗ ಖಾನ್ದಾನ್ ಹಿಂಗಾಯ್ತದ, ಪಾರಾಗ ನೀ ಯಾಕೆ ಹಿಂಗೆ ಮಾಡ್ಲತ್ತಿ ಈ ಥರ ಅಂತಂದ್ಬಿಟ್ಟು ಸ್ವಲ್ಪ ಟಾರ್ಚರ್ ಆಯಿತು.
ಹ್ಞೂ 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 ಹ್ಞೂ
ಇಲ್ಲಂತಿಲ್ಲ, ಟಾರ್ಚರ್ ಆಯಿತು. ಬಟ್ ಅಷ್ಟೊಂದೇನು ಟಾರ್ಚರ್ ಆಗಲಿಲ್ಲ. ಸ್ವಲ್ಪ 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 ಇರ್ತಾ ಇರ್ತಾ ಮನೇಲಿ ಇದಾಯಿತು. ಬಟ್ ನನ್ನ ಲೈಫಲ್ಲಿ ಭಾಳ ಕಷ್ಟ.
ಹ್ಞೂ ಅದೇ ಕಷ್ಟ ತುಂಬ ಅನುಭವಿಸಿದ್ರಿ ಅಂತ ಕಾಣಿಸ್ತದೆ.
ಅಂದರೆ ಈ ಥರ ಅಂತಂದ್ಬಿಟ್ಟು ಗೊತ್ತಾದಾಗ ಭಾಳ ಕಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಬೇರೊಬ್ಬರ ಲೈಫಲ್ಲಿ ಈ ಥರ ಅಂದ್ಬಿಟ್ಟು ನನ್ನ ಲೈಫಲ್ಲಿ ಈ ಥರ ಆಯ್ತಾ ಇದೆ ಇಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಕಷ್ಟ ಆಯಿತು.
ಈ ರೀತಿ ನಿಮ್ಗೆ ಗೊತ್ತಾದಾಗ ಹೊರಗಿನವ್ರು ಯಾರಾದರೂ ನಿಮ್ಗೆ ಸಹಾಯ ಮಾಡಿದ್ರಾ?
ಯಾರೇನು ಸಹಾಯ ಮಾಡಲಿಲ್ಲ.
ಹ್ಞೂ
ನಾನೇ ಒಂದು ದಿವಸ ಹಿಂಗೆ ನಂಗೆ ಹಿಂಗೆ ಆಯ್ತಾ ಇದೆ ಅಂತಂದ್ಬಿಟ್ಟು ನಾನೇ ಸಾಯಕ್ಕೆ ಹೋಗಿದ್ದೆ.
ಹ್ಞೂ
ಬಟ್ ಅದ್ರ ಮೇಲೆ ಸ್ವಲ್ಪ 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 ಅಂದಮೇಲೆ ಅಂದೆ, ನನ್ನ ಲೈಫ್ ನಾನೇ ಸ್ಪಾಯ್ಲ್ ಮಾಡ್ಕೊಂಡು, ದೇವ್ರು ಕೊಟ್ಟಿದ್ದ ಲೈಫಿಗೆ ನಾ ಯಾಕೆ ಸ್ಪಾಯ್ಲ್ ಮಾಡಲಿ ಮನೇಲೆಲ್ಲ ನನ್ನಿಂದ ಮತ್ತೊಬ್ರಿಗೆ ಹಾಳಾಗಬಾರ್ದು, ನನ್ನಿಂದ ಒಳ್ಳೇದ ನಾಲ್ಕು ಜನ ಗೊತ್ತಾಗಲಿ, ಈ ಥರ ಅಂದ್ಬಿಟ್ಟು ಲೈಫಿಗೆ ಇದು ಮಾಡಿಕೊಂಡೆ.
ಹ್ಞೂ
ಆಮೇಲೆ ನಮ್ಮ ಡ್ಯಾಡಿ ಗೊತ್ತಾದ್ಮೇಲೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಹಿಂಗೆ ಸ್ವಲ್ಪ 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 ಗೊತ್ತಾಯಿತು, ಎಲ್ಲರಿಗೂ ಗೊತ್ತಾಯಿತು.
ಎಲ್ಲರಿಗೂ ಗೊತ್ತಾಯಿತು. ಓಕೆ. ಮತ್ತು ನೀವು ಏನೋ ಈ ವಿಷಯ ನಿಮ್ಗೆ ಗೊತ್ತಾದಾಗ ಮನೆಯಿಂದ ಏನಾದರೂ ಓಡೋದ್ರ, ಏನು ಬೇರೆ ಕಡೆ ಎಲ್ಲಾದರೂ ಯಾರಿಗಾದರೂ?
ಹಿಂಗೆ ಸ್ಕೂಲ್ಗೆ ಹೋಗ್ತೇನೆ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಬಂಕ್ ಹೊಡೆದು ಸ್ಕೂಲಲ್ಲಿ ಸುದೇ ಅಯ್ಯೋ ಹಿಂಗ ಅಂತಂದ್ಬಿಟ್ಟು ಟಾರ್ಚರ್ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಹಂಗಿಸ್ತಾ ಇದ್ರು ಎಲ್ಲರೂ, ಹಂಗಿಸ್ತಾ ಇದ್ದಾರೆ ಬಿಟ್ಟು ಸ್ಕೂಲ್ ಅಂತ ಹೋಗಬೇಕು, ಸ್ಕೂಲಿಗೆ ಹೋಗ್ಬಾರ್ದೇನಿಲ್ಲ, ಬಂಕ್ ಹೊಡೆದ್ಬಿಟ್ಟು ಸ್ಕೂಲ್ ಹೊರಗಡೆ ಆಗ್ತಾಯಿತ್ತು, ಗಾರ್ಡನ್ ಇರೋದು. ಮತ್ತು ಸ್ಕೂಲ್ ಟೈಮ್ ಹತ್ರ ಮನೆಯಿಂದ ಕರೆ ಬರೋಟ್ಕೆ ಸ್ಕೂಲ್ ಹತ್ರನೇ ಇರಬೇಕು.
ಹ್ಞೂ ಹ್ಞೂ
ಈ ಥರ ಆಯ್ತಾಯ್ತು. ಆಮೇಲೆ ಒಂದು ದಿವಸ ಗೊತ್ತಾಗ್ಬಿಟ್ಟು ಮನೇಲಿ ಸದೇ ಗೊತ್ತಾಯ್ತು, ಸ್ಕೂಲ್ಗೆ ಬರ್ತಾ ಇಲ್ಲ ನಿಮ್ಮ ಮಕ್ಕಳು, ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಹೇಳಿದಾಗ ಅವಾಗ ಗೊತ್ತಾದ್ಮೇಲೆ ಮನೇಲಿ ಸ್ವಲ್ಪ ಟಾರ್ಚರ್ ಆಯಿತು ಒಂದು 10-15 ದಿವಸ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ಸ್ವಲ್ಪ ನಾ ಒಂದು 2, 3, 4 ದಿವಸ ಮನೆಯೇ ಬಿಟ್ಟು ಹೋಗಿದ್ದೆ.
ಓಕೆ, ಎಲ್ಲಿಗೆ ಹೋಗಿದ್ರಿ?
ಹಿಂಗೆ ಇಲ್ಲೇ ಬೇರೆ ಯಾವುದೋ ಒಂದು ಊರಿಗೆ ಹೋಗಿದ್ದೆ, ಅದನ್ನು ನೆನಪಿಲ್ಲ ಅವಾಗ.
ಹ್ಞೂ ಹ್ಞೂ.
ಹೋದ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲೇ 3 ದಿವಸ ದೇವಸ್ಥಾನದಲ್ಲಿದ್ದೆ.
ಓಕೆ.
ಆದ್ಮೇಲೆ ಗೊತ್ತಾದ್ಮೇಲೆ ಮತ್ತೆ ಮನೆಯಿಂದನೇ ಬಂದರು, ಕರ್ಕೊಂಡು ಹೋಗ್ಬಿಟ್ಟು ಹಾಗೇನಿಲ್ಲ ಬಾ ಮನೆಗೆ ಅಂತಂದ್ಬಿಟ್ಟು ಹೇಳಿದ್ಮೇಲೆ ಮನೆಗೆ ಹೋದ್ವಿ.
ಹ್ಞೂ. ಓಕೆ. ಈ ಏನು ನಿಮಗೆ ಆದಂಥ ಅನುಭವ ಇದೆಯಲ್ಲ, ಬೇರೆ ಯಾರಾದರೂ ಈ ರೀತಿ ಪ್ರಾಬ್ಲಮ್ಸ್ ಏನಾದರೂ ತೊಗೊಂಡು ನಿಮ್ಮ ಹತ್ರ ಬಂದಿದ್ರಾ? ನನಗೂ ಹಿಂಗಾಗ್ತಾ ಇದೆ, ನಾನು.
ಆ ಥರ ಬಂದಿದ್ರು.
ಹ್ಞೂ
ಆ ಥರ ಬಂದರೆ ನಾನಂದೆ, ಅಂದರೆ ನಮ್ದಾತ ಆದಂಥ ಲೈಫಲ್ಲಿ ಮತ್ತೊಬ್ರ ಲೈಫ್ನು ಹಾಳು ಮಾಡ್ಕೋಬಾರ್ದು.
ಹ್ಞೂ ಹ್ಞೂ. ಓಕೆ.
ನಾವು ಅಂದ್ವಿ, ನಮ್ಮ ಲೈಫ್ ನಾವೇ ಹಾಳು ಮಾಡ್ಕೊಂಡ್ವಿ, ಬಟ್ ಬೇರೊಬ್ರಿಗೆ ಅಂದ್ವಿ ಚೆನ್ನಾಗಿರಿ, ಆ ಥರ ಮಾಡಬೇಡ್ರಿ, ಮತ್ತು ನಿಮ್ಮ ತಾಯಿ ತಂದೆಗೆ ಹೇಳ್ರಿ. ಎಲ್ಲರ ತಾಯಿ ತಂದೆ ಒಂದೇ ರೀತಿ ಇರಲ್ಲ.
ಹೌದು ಹೌದು ಹೌದು
ಈಗ ನಮ್ಮ ತಾಯಿ ತಂದೆ ಎಕ್ಸ್ಕ್ಯೂಸ್ ಮಾಡಿಬಿಟ್ಟು ನಮ್ಮ ಮನೇಲಿ ಎಕ್ಸ್ಪೆಕ್ಟ್ ಮಾಡಿದಾರೆ ಅಂತಂದರೆ ಎಲ್ಲರ ಮನೇಲೂ ಇದೇ ಥರ ಆಗಲ್ಲ.
ಹೌದು.
ಹಾಂ,
ಅಂಥವರಿಗೆ ನಿಮ್ಮ ಹತ್ರ ಏನಾದರೂ ಅಂಥವ್ರು ಕಷ್ಟ ಹೇಳ್ಕೊಂಡು ಬಂದಿದ್ದಾರಾ, ಈ ರೀತಿ ಆಗ್ತಾ ಇದೆ ನನಗೆ, ನನಗೆ ಹೆಲ್ಪ್ ಮಾಡಿ ಅಂತ ಯಾರಾದರೂ ಬಂದಿದ್ದಾರಾ?
ನನ್ನ ಹತ್ರ ಹೆಲ್ಪ್ ಮಾಡಿ ಅಂತಂದರೆ ನಾವು ಅಂದ್ವಿ, ಹೆಲ್ಪ್ ಮಾಡಿಬಿಟ್ಟು ಇದು ಮಾಡಿಕೊಟ್ಟು ಸಹಾಯ ಕೊಟ್ಟು ಇವಾಗೆಲ್ಲ ಮನೆಯೆಲ್ಲ ಬಿಟ್ಬಿಟ್ಟು ಬಂದು ಇಲ್ಲೇ ಈತಲ್ಲಿ ಬೀದರಲ್ಲೇ ಇದ್ದಾರೆ ಇವಾಗ.
ಹ್ಞೂ ಹ್ಞೂ. ಓಕೆ.
ಅಂದರೆ ಒಂದು ಕಷ್ಟ ಅಂತ ಹೇಳ್ಕೊಂಡ್ಬಿಟ್ಟು ಪರಿಸ್ಥಿತಿ ಮನೇಲಿ ಕೆಟ್ಟದಿದ್ದಾಗೆ ಈ ಥರ ಆದಮೇಲೆ ಇದಾಗುತ್ತೆ. ಅದು ಒಬ್ಬೊಬ್ರ ಮನೇಲಿ ದುಡ್ಡಿನ ಪ್ರಾಬ್ಲಮ್ ಇರುತ್ತೆ. ಇವಾಗ ಏನಾದರೂ ಪ್ರಾಬ್ಲಮ್, ಲೈಫ್ ಪ್ರಾಬ್ಲಮ್ ಇದ್ದಾಗ ಅವಾಗ ಮಕ್ಕಳ ಹತ್ರ ಪ್ರೆಷರ್ ಬೀಳುತ್ತೆ. ಏನಂತಂದರೆ ನಮ್ಮ ಮನೆಗೆ ಹಿಂಗೆ ಆಗ್ಲತ್ತದಲ್ಲಪ್ಪ, ನಾವು ಹೆಂಗೆ ಮಾಡಬೇಕು, ನಾವು ಹಿಂಗಿದ್ದೆವು, ನಾವೀಗ ಹೆಂಗೆ ಮಾಡಿ ದುಡಿಬೇಕು, ಈ ಥರ ಆದಾಗ ನಮ್ಮ ಹತ್ರ ಹೇಳ್ಕೊಂಡ್ಬಿಟ್ಟು ಬಂದಾಗ ನಾವು ನಮ್ಮ ಜೊತೆನೇ ಕರ್ಕೊಂಡು ಹೋಗ್ಬಿಟ್ಟು ಕಲೆಕ್ಷನ್ಗಾಗಲಿ ಎಲ್ಲಿಗಾಗಲಿ ಸಹಾಯ ಮಾಡಿದ್ವಿ.
ಹ್ಞೂ.
ಬಟ್ ನಾವು ಅನ್ನೋದೇನಂತಂದರೆ ಆ ಥರ ಕಷ್ಟ ಬಂದಾಗ ಬಂದು ಹೇಳ್ಕೊಂಡು ನಮ್ಮ ಹತ್ರ ಉಳಿದ್ಬಿಟ್ಟು, ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಕಷ್ಟ ಅಂದ್ಬಿಟ್ಟು ಹೇಳ್ಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಾದ್ಮೇಲೆ ನಮಗೆ ಇದು ಮಾಡೋಗ್ತಾರೆ. ಆ ಥರ ಮಾಡಬಾರ್ದು.
ಹೌದು ಹೌದು. ಹಾಂ.
ಇಲ್ಲಿ ಕಷ್ಟ ಅಂದ್ಬಿಟ್ಟು ಹೇಳಿ ಬರ್ತೀರಲ್ಲ, ಕಷ್ಟ ಅಂತ ಹೇಳ್ಬಿಟ್ಟು ಬಂದಮೇಲೆ ನಮ್ಮ ಹತ್ರ ಕಷ್ಟ ಅಂತ ಹೇಳ್ಕೊಂಡ್ಮೇಲೆ ನಾವು ಅನ್ನೋದೇನಂತಂದರೆ, ನಮ್ಮ ಹತ್ರ ಕಷ್ಟ ಅಂತ ಹೇಳ್ಕೊಂಡು ಬಂದಮೇಲೆ ನೀವು ಚೆನ್ನಾಗಿದ್ದು ನಮ್ಮ ಹತ್ರ ಕಷ್ಟ ಇರಲಿ ದುಃಖ ಇರಲಿ ಏನೇ ಇರಲಿ ನಮ್ಮ ಸರ್ನೇ ಹೆಂಚ್ಕೊಂಡಿರ್ಬೇಕಲ್ಲ.
ಹೌದು
ನೀವು ಮನೆಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿ, ಹೇಳಾರ್ದೆ ಹೋಗ್ಬಾರ್ದು.
ಹೌದು ಹೌದು ಹೌದು. ಹ್ಞೂ
ನಾವು ಹೋಗ್ತಾ ಇದ್ದೀವಿ, ನಾವು ಈಗ ನಾವು ಇವತ್ತು ಹೋಗ್ತೀವಿ, ನಮ್ಮ ಅಪ್ಪಂಗೆ ನೋಡ್ಬೇಕು ಅನಿಸ್ತಾ ಇದೆ ಅಂತಂದು ಹೇಳಿ ನಾವೇ ಕಳಿಸ್ತೀವಲ್ಲ.
ಹ್ಮ್ ಹ್ಮ್
ನೀವು ಹೇಳಲಾರ್ದೆ ಆ ಥರ ಕೊಲೆಬ್ರು ಏನು ಮಾಡ್ತಾರೆ ನಮ್ಮ ಜನದಲ್ಲಿ ಅಂತಂದರೆ, ಎಲ್ಲ ಮಾಡ್ಕೊಂಡ್ಬಿಟ್ಟು, ಎಲ್ಲ ದುಡ್ಡಿಗೆ ಎಲೆಕ್ಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗ್ತಾರೆ. ಆ ಥರ ಹೋಗೋದು ತಪ್ಪು.
ಹ್ಮ್ ಹ್ಮ್ ಹೌದು ಹೌದು.
ನಮ್ಮಿಂದ ಏನಾರ ಟಾರ್ಚರ್ ಇದ್ದರೆ ಹೇಳಿ, ಟಾರ್ಚರ್ ಆಗ್ತಾ ಇದೆ ಅಂದರೆ ಅದು ನಾವು ಒಪ್ಕೋತೀವಿ, ನಾವು ಟಾರ್ಚರ್ ಇದೆಯಲ್ಲ ನಾವು ಒಪ್ಕೋತೀವಿ.
ಹ್ಮ್ ಹ್ಮ್
ಇಲ್ಲ ಟಾರ್ಚರ್ ಇಲ್ಲ ಏನಿದ್ರು ಚೆನ್ನಾಗಿ ಆಗ್ಬಿಟ್ಮೇಲೆ ನೀವು ಹೋಗ್ತೀರಂದ್ರೆ ಅದು ತಪ್ಪಲ್ಲ.
ಹ್ಮ್ ಹೌದು ಹೌದು.
ನಾನು ಅನ್ನೋದೇನಂತಂದರೆ ಆ ಥರ ಮಾಡಬೇಡಿ ಅಂತಂತ.
ಇವಾಗ ನೀವಿರೋದೆಲ್ಲಿ?
ನಾವಿಲ್ಲಿರೋದು ಇಲ್ಲೇ ಒಂದು ರೆಂಟ್ ಮನೇಲಿ ಇದ್ವಿ, ಹೌಸಿಂಗ್ ಬೋರ್ಡಲ್ಲಿ.
ಓಕೆ. ನಿಮ್ಮ
ನಮ್ಮ ಊರು ಬಿಟ್ಟು ಬಂದು ನಾವು 20 ವರ್ಷ ಮೇಲೆ ಆಯಿತು.
20 ವರ್ಷ ಆಯ್ತಾ ಮನೆ ಬಿಟ್ಟು?
20 ವರ್ಷ ಆಯಿತು ನಾವು ಊರೇ ಬಿಟ್ಕೊಟ್ಟು ಬಂದ್ವಿ.
ಓಕೆ ಓಕೆ. ಈಗ
ನಾವು ಸಣ್ಣ, ನಾವು ಹುಟ್ಲಾರ್ಕಿಂತ ಮೊದಲಾಗಿ ನಮ್ಮ ಅಪ್ಪ ಅಮ್ಮ ಊರು ಬಿಟ್ಟು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ನಾವು ಹುಟ್ಟ ಮೇಲೆ ಹಿಂಗೆ ನಡೀತಾ ಬೆಳೀತಾ ನಾವು ಊರಲ್ಲಿ ಇಲ್ಲೇ ಬೀದರಲ್ಲೇ ಹಿಂಗೆ ರೆಂಟ್ ಮನೇಲೇ ಉಳಿದ್ವಿ.
ಹ್ಮ್ ಓಕೆ. ಇವಾಗಿರೋದು ನೀವು ಬೀದರಲ್ಲಿ.
ಬೀದರಲ್ಲಿ.
ನಿಮ್ಮ ತಂದೆ ತಾಯಿ ಅವರು ಮನೆಗೆ ಯಾವಾಗಾದ್ರೂ ಹೋಗ್ತೀರಾ ನೀವು?
ನಾವು ಅವ್ರ ಹತ್ರನೇ ಇದ್ದೀನಿ, ಅವ್ರು ಬಿಟ್ಟು ಉಳ್ದಿಲ್ಲ, ಅವ್ರ ಹತ್ರನೇ ಇದ್ದೀನಿ.
ಅವ್ರ ಹತ್ರನೇ ಇದ್ದೀರಾ? ಹ್ಮ್. ಓಕೆ ಓಕೆ. ನಿಮ್ಮ ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸಿದಂಥ ಒಂದು ವಿಷಯದ ಬಗ್ಗೆ ಹೇಳ್ಬೋದಾ?
ಕಷ್ಟ ಅಂದ್ಬಿಟ್ಟು ಅಂತಂದ್ರೆ ಏನಂದರೆ, ಫಸ್ಟ್ ಫಸ್ಟ್ ನಾ ಈ ಥರ ಆದಮೇಲೆ ಸೀರೆ ಉಟ್ಕೊಂಡು ರೋಡ್ ಮೇಲೆ ಬಂದಾಗ ಫಸ್ಟ್ ಫಸ್ಟು ನಂಗೆ ಭಯ ಆಗ್ತಾಯಿತ್ತು.
ಹ್ಮ್ ಹ್ಮ್
ಯಾರೇನಂತಾರೇನೋ, ಯಾರಿಂದ ಏನೋ, ನಾನಿನ್ನೂ ಏನೂ ಆಗಲಿಲ್ಲ, ನಾನು ಹುಡುಗ ಥರ, ನನ್ಗೆ ಯಾರಾದರೂ ಹೊಡಿತಾರೇನೋ, ಈ ಥರ ಏನಂತಾರೇನೋ, ನಾ ಯಾವ ಥರ ಇರಬೇಕು, ನಾ ಯಾರಾದರೂ ನಮ್ಮ ಫ್ಯಾಮ್ಲಿದವ್ರ ರಿಲೇಟಿವ್ಸ್ ನೋಡಿದ್ರೆ, ನಮ್ದು ಏನಾದರೂ ನೋಡಿದ್ರೆ ಅದೊಂದು ಭಯ ಆಗ್ತಾಯಿತ್ತು.
ಓಕೆ.
ಅದೊಂದು ಆ ಥರ ಅವತ್ತಿನ ದಿನ ನಂಗೆ ಹಿಂಗಂತಂದರೆ ಹೀಟ್ ಶೇಮ್ ಫೀಲ್ ಆಗಿತ್ತು. ನಾ ಈ ಥರ ಇದ್ಬಿಟ್ಟು ನಾನು ಈ ಥರ ಆಯ್ತದಿನಲ್ಲ ಈಗ ಅಂತಂದ್ಬಿಟ್ಟು ಅದೊಂದು ನನ್ನ ಜೀವನದಲ್ಲಿ ಕಷ್ಟ ದಿನ ಅಂತಂದರೆ ಅದೊಂದೇ.
ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಮಾಡಿದರು?
ಗೊತ್ತಾದ್ಮೇಲೆ ನೋಡಿದ್ರು, ಕೆಳಗಡೆ ಮುಖ ಹಾಕ್ಬಿಟ್ಟು ಹೋದ್ರು, ಏನೂ ಅನ್ಲಿಲ್ಲ.
ಹ್ಮ್ ಹ್ಮ್
ಬಟ್ ನಮ್ಮ ಫ್ರೆಂಡ್ಸ್ ಕೂಡ ಶೇಮ್ ಫೀಲ್ ಮಾಡ್ಕೊಂಡ್ರು. ನಮ್ಮ ಫ್ರೆಂಡ್ ಆಗ ನಮ್ಮ ಜೊತೆ ಓದೋನು ಇವ, ನಮ್ಮ ಜೊತೆನೇ ಬೆಳೆದವನು, ಬಟ್ ಈ ಥರ ಆದ್ನಲ್ಲ ಅಂತಂದ್ಬಿಟ್ಟು.
ಹೌದಾ? ಹ್ಮ್
ಬಟ್ ನಾವೇನು ಅನ್ಕೊಂಡಿಲ್ಲ, ನಾವು ಅವ್ರಿಗೆ ಏನೋ ಅಂತದೇನೋ ಅಂದಿಲ್ಲ. ಬಟ್ ಅವರು ಕೆಳಗಡೆ ಮುಖ ಹಾಕ್ಬಿಟ್ಟು ಹೋದ್ರು, ನಾವು ಏನು ಮಾತಾಡಲಿಲ್ಲ ಅವ್ರಿಗೆ.
ಇವಾಗೆಲ್ಲ ಚೆನ್ನಾಗಿ ಮಾತಾಡ್ತಾರೆ ಇವಾಗೆಲ್ಲ.
ಅಷ್ಟಷ್ಟೇ. ನಾನೇನು ಯಾರ ಜೊತೆ ಮಾತಾಡ್ಲಲ್ಲ, ನನಗೆ ಶೇಮ್ ಫೀಲ್ ಆಗುತ್ತೆ. ಯಾರ ಜೊತೆನೂ ನಮ್ಮ ರಿಲೇಟಿವ್ಸ್ ಪಕ್ಕ ಮನೆಗೆ ಸಹ ಹೋಗಲ್ಲ ನಾನು.
ಹ್ಮ್ ಹೌದಲ್ಲ?
ನನಗೆ ಬ್ಯಾಡ್ ಫೀಲ್, ಶೇಮ್ ಫೀಲ್ ಆಗುತ್ತೆ ಆ ಥರ ಹೋಗ್ಬೇಕಾದ್ರೆ.
ಓಕೆ. ನೀವು ಅಂಗಡಿ ಕಲೆಕ್ಷನಿಗೆ ಹೋಗ್ತೀರಲ್ಲ, ಅಂಗಡಿ ಕಲೆಕ್ಷನ್ಗೆ ಹೋದಾಗ ಸ್ವಲ್ಪ ಜನ ಹೇಳ್ತಾರೆ, ಎಲ್ಲ ನೋಡಲಿಕ್ಕೆ ಗಟ್ಟಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ, ಕೆಲಸ ಮಾಡಬೇಕು, ಹಾಗೆ ಮಾಡಬೇಕು, ಈ ರೀತಿ ಯಾಕೆ ದುಡ್ಡು ಕೇಳ್ತೀರಾ ಅಂತ ಎಲ್ಲ ಬಾಯಿಗೆ ಬಂದಂಗೆ ಅಂತಾರಲ್ಲ.
ಹಾಂ. ಹ್ಞೂ ಹ್ಞೂ.
ಆ ರೀತಿ ಅಂದಾಗ ನಿಮಗೇನು ಫೀಲ್ ಆಗುತ್ತೆ ಮತ್ತು ಅಂಥವ್ರಿಗೆ ಏನು ಹೇಳ್ಬೇಕಂತ ಇಷ್ಟ ಮಾಡ್ತೀರಾ ನೀವು?
ನಾನೇನು ಹೇಳ್ಬೇಕಂತ ಇದ್ದೀನಿ ಅಂತಂದ್ರೆ, ಈ ಥರ ಅಂತೀರಲ್ಲ, ಹೌದು ಗಟ್ಟಿ ಮುಖ ಇದ್ದೀವಿ ನಾವು, ನೀವೇ ಕೆಲಸ ಕೊಡ್ಬೋದಲ್ಲ.
ಹ್ಮ್ ಓಕೆ.
ನೀವೇ ಕೆಲಸ ಕೊಡ್ರಿ, ನಾವೇನಕ್ಕೆ ಬರ್ತೀವಿ.
ಹೌದು ಹೌದು.
ಸಮಾಜದಲ್ಲಿ ಒಂದು ಹೆಣ್ಣು ಇಲ್ಲ ಒಂದು ಗಂಡು ಇಲ್ಲ, ನಾವು ಈ ಥರ ಬರ್ತಾ ಇದ್ವಿ ಅಂತಂದ್ರೆ ನಾವು ಹೊಟ್ಟೆಪಾಡಿಗೋಸ್ಕರನೇ ಬರ್ತಾ ಇದ್ವಿ.
ಹ್ಞೂ
ನಮಗೂ ಏನೋ ಕೆಲಸ ಇದ್ರೆ, ನಾನು ಹುಡುಗ ಇರ್ತಿದ್ನಂದ್ರೆ ಎಲ್ಲರೂ ಬಟ್ಟೆ ಶಾಪಲ್ಲಿ ಏನೇ ಆಗಲಿ ಏನೇ ಎಲ್ಲ ಕೆಲಸ ಮಾಡ್ತಿದ್ದೆ. ಹುಡುಗಿ ಇದ್ರೆ ಮತ್ತೊಬ್ಬಳ ಮನೆಗೆ ಮದ್ವೆ ಆಗೋಗ್ತಿದ್ವಿ.
ಹೌದು.
ಇವಾಗ ನಾವು ಏನೂ ಇಲ್ಲ ಅಂದ್ಬಿಟ್ಟು ನಾವು ಅಂಗಡಿ ಕಲೆಕ್ಷನ್ ಬಂದಾಗ ನೀವು ಈ ಥರ ಅಂತ ಇದ್ದೀರಾ, ಓಕೆ ನಾವು ಒಪ್ಕೋತೀವಿ. ಬಟ್ ನಾನು ಅಂಬೋದೇನಂತಂತಂದ್ರೆ, ನಮಗೆ ಸಮಾಜ ಒಪ್ಕೊಳ್ಳಲ್ಲ ಅಂತ ಕಾರಣಕ್ಕಾಗಿ ನಿಮ್ಗೆ ಹತ್ರ 10 ರೂಪಾಯಿಗೋಸ್ಕರ ಬರ್ತೀವಿ.
ಹೌದು ಹೌದು.
ಸಮಾಜ ನಮಗೆ ಒಪ್ಕೊಂಡ್ಮೇಲೆ ನಾವೇನಕ್ಕೆ ಮನೆ ನಮಗೆ ಚೆನ್ನಾಗಿ ನೀವೇ ಏನಾರ ಕೆಲಸ ಇರ್ತಿತ್ತು ಅಂದ್ರೆ ನಾವೇನಕ್ಕೆ ಬರೋದು? ನಮ್ಗೆ ಅಪ್ಪನೂ ಇರಲ್ಲ ಅಮ್ಮನೂ ಎಲ್ಲ ಬಿಟ್ಕೊಟ್ಬಿಟ್ಟು ನಾವು ಏನೂ ಇಲ್ಲ ಅಂತಂದ್ಬಿಟ್ಟು ಹೊಟ್ಟೆಪಾಡಿಗೋಸ್ಕರ ನಿಮ್ಗೆ ಹತ್ರ ಅಂಗಡಿ ಬೇಡಕ್ಕೆ ಬರ್ತೀವಿ. ಅಂದ್ರೆ ನಾವೇನಂದ್ರೆ ನಿಮ್ದು ಇದ್ದಷ್ಟು ಕೊಡಿ, ಬಟ್ ನಾವು ನಿಮ್ಗೋಸ್ಕರ ಫೋರ್ಸೇಬಲ್ ಮಾಡೋದು ತಪ್ಪೇ ಬಡಿ.
ಹ್ಮ್ ಓಕೆ. ಹ್ಮ್
ಬಟ್ ಇದ್ರೆ ಕೊಡಿ, ಇಲ್ಲಾಂದ್ರೆ ಇಲ್ಲ ನೀ. ಬಟ್ ಮನ್ಸು ಹರ್ಟ್ ಮಾಡೋಕೆ ಟಾರ್ಚರ್ ಮಾಡಬಾರ್ದು ನೀವು.
ಓಕೆ. ಹೌದು ಹೌದು.
ಇದ್ರೆ ಬಾಯಿ ಬಂದಾಗ ಅನ್ನೋದು ಆಯ್ತಂದ್ರೆ ಇದ್ರೆ ಕೊಡಿ, ಇಲ್ಲಾಂದ್ರೆ ಇಲ್ಲ ಅಂದ್ಬಿಡಿ, ಹೋಯ್ತಾರೆ.
ಬಾಯಿಗೆ ಬಂದಂಗೆ ಅನ್ಬಾರ್ದು, ಇದ್ರೆ ಕೊಡಬೇಕು, ಇಲ್ಲಾಂದರೆ ಇಲ್ಲ ಅಂತ ಹೇಳಿ ಕಳಿಸ್ಬೇಕು. ಹ್ಮ್ ಹ್ಮ್
ಸ್ವಲ್ಪ ಜನ ಏನು ಮಾಡ್ತಾರೆ, ನಮ್ಮ ಜನನು ತಪ್ಪೇ ಅದು ಆ ಥರ ಮಾಡೋದು. ಇಲ್ಲ ಅಂದ್ಬಿಟ್ಟು ಕೊಡು ಆ ಥರ ಮಾಡೋದು, ಸೀರೆ ಎತ್ತೋದು ಆ ಥರ ಮಾಡೋದೆಲ್ಲ ತಪ್ಪೇ. ಬಟ್ ನಾನು ನಮ್ಮ ಜನಕ್ಕೂ ಅನ್ನೋದು ನಾನೇನಂತಂದ್ರೆ ಆ ಥರ ನಾವು ಮಾಡೋದು ತಪ್ಪೇ.
ಹೌದು ಹೌದು.
ನಾವು ಮಾಡೋದು ತಪ್ಪೇ. ನಾವು ಏನೋ ಅವ್ರಿಗೆ ಇದು ಮಾಡಿಲ್ಲ, ನಾವೇನು ಅವ್ರಿಗೆ ಕೊಟ್ಟಿಲ್ಲ, ನಮಗೇನು ಅವ್ರು ಕೊಟ್ಟಿರಲ್ಲ.
ಓಕೆ.
ಬಟ್ ನಾನು ಅನ್ನೋದೇನಂತಂದ್ರೆ ನೀವು ಇದ್ರೆ ಕೊಡಿ, ಇಲ್ಲಾಂದ್ರೆ ಇಲ್ಲ ಅಂತ ಅಂದ್ಬಿಡಿ.
ಹ್ಮ್
ಬಟ್ ಮನ್ಸು ಹರ್ಟ್ ಮಾಡೋಸ್ಕರ ನೀವು ಹೊಡಿತೀನಿ ಅನ್ನೋದು, ನಾ ಅವ್ರಿಗೆ ಕರೆಸ್ತೀನಿ ಅನ್ನೋದು, ನೀವು ಅಂದಾಗೆ ಅವ್ರು ಅಂತಾರೆ.
ಓಕೆ ಓಕೆ.
ಒಂದೇ ಒಂದೇ ಇದ ಕೈಯಲ್ಲಿ ಚಪ್ಪಾಳೆ ತಟ್ಟಕ್ಕಾಗಲ್ಲ.
ಹೌದು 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 ಹೌದು
ಈಗ ನೀವೇನಂದ್ರ ಅಂದ್ರೆ ನಾವೇನನ್ನತ್ತೀವಿ, ಬಟ್ ಇವ್ರಿಗೆ ಆ ಥರ ಅಂಬೋದು, ನಾವು ಆ ಥರ ಅಂಬೋದು ತಪ್ಪು.
ಹೌದು. ನೀವು ಪೂಜೆ ಮಾಡುವಂಥ ದೇವರು ಯಾರು? ಯಾವ ದೇವ್ರಿಗೆ ಪೂಜೆ ಮಾಡ್ತೀರಾ ನೀವು?
ನಾವು ನೋಡಿ, ನಾವು ನಾಲ್ಕು ದೇವ್ರಿಗೆ ಪೂಜೆ ಮಾಡ್ತೀವಿ ಡೈಲಿ ಮನೇಲಿ.
ಓಕೆ.
ಒಂದು ಕಾಳಿ ಮಾತಾ, ಒಂದು ಚುಂಚೂರು ಮಾಪುರ್ತಾಯಿ ಅಂದ್ಬಿಟ್ಟು, ಒಂದು ಕಾಳಿಕ ಮಾತಾ, ಒಂದು ಚುಂಚೂರು ಮಾಪುರ್ತಾಯಿ, ಒಂದು ಏನಂತಂದ್ರೆ ಭವಾನಿ, ಒಂದು ಮುರ್ಗಿ ಮಾತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್.
ನಮ್ಮ ದೇವ್ರು ಅಂತಂದ್ಬಿಟ್ಟು ನಮ್ಮದೇ ಅಂತಂತಂದು ದೇವ್ರಿಗೆ ಪೂಜೆ ಮಾಡೋದು ಅದು ನಮ್ಮ ಜನನ ಮುರ್ಗಿ ಮಾತಾ.
ಮುರುಗಿ ಮಾತಾ ಅಂತ. ಓಕೆ. ಸಮಾಜದಲ್ಲಿ ನಿಮಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರಲ್ಲ, ಎಕ್ಸಾಂಪಲ್ ಚಕ್ಕ ಅಂತಾರೆ, ಮಂಗಳಮುಖಿ ಅಂತಾರೆ, ಮತ್ತು ಓಜಾ ಅಂತಾರೆ, ಎಲ್ಲ ಹಿಂಗೆಲ್ಲ ಕರೀತಾರಲ್ಲ, ಅಂತ ಕರೆದಾಗ ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ?
ಆ ಥರ ಎಲ್ಲ ಅನ್ನೋದು ತಪ್ಪು, ಆ ಥರ ಎಲ್ಲ ಆಡಬಾರ್ದು ಆ ಥರ.
ಹ್ಮ್.
ಇವಾಗ ನೋಡಿ, ನಾವು ಈ ಥರ ಅಂದಿದ್ಬಿಟ್ಟು ಇವತ್ತು ನಿಮ್ಗೆ ನಮಗಂತ ಇದ್ದೀರ, ನಾಳೆ ನಿಮಗೆ ಆ ಪರಿಸ್ಥಿತಿ ಬಂದರೆ ನೀವೇನು ಅಂತೀರ?
ಹೌದು ಹೌದು ಹೌದು, ತಪ್ಪಲ್ವ ಅದು?
ತಪ್ಪು.
ಹ್ಮ್.
ಯಾರಿಗಾದ್ರೂ ನಾವೀಗ ಈ ಹೆಣ್ಣಿನ ಥರ ರೆಡಿ ಆಗ್ಬಿಟ್ಟು ನಾವು ಹೊರಗೆ ಬಂದಮೇಲೆ ನಾವು ಒಂದು ನಿಮ್ಮ ಮನೇಲಿ ಇರುವಾಗ ಅಕ್ಕ ತಮ್ಮ ಏನೇ ಇರಲಿ, ಸೇಮ್ ನಾವು ಆ ಥರನೇ ಅಂದ್ಬಿಟ್ಟು ನಮಗೂ ರೆಸ್ಪೆಕ್ಟ್ ಕೊಡಿ.
ಹೌದು
ನಾವೇನನ್ನಂದ್ರೆ ಆ ಥರ ಆ ಥರ್ಡ್ ವರ್ಡ್ ಯೂಸ್ ಮಾಡೋದು. ಅದೇ ನಾವು ಹೋಗುವಾಗ ಅಕ್ಕ ಹೇಗಿದ್ದಾರ, ಅಮ್ಮ ಹೇಗಿದ್ದಾರ ಅಂತ ಅಂದ್ಬಿಡಿ, ಅದೇ ನಮಗೂ ಸ್ವಲ್ಪ ಹ್ಯಾಪಿ ಫೀಲ್ ಆಗುತ್ತೆ.
ಹೌದು, ಅದು ನಿಮಗೂ ಚೆನ್ನಾಗಿ ಅನಿಸುತ್ತೆ. ಹೌದು ಹೌದು
ಅಯ್ಯೋ ಅವ್ರು ಹೋಗ್ತಾ ನಮ್ಗೆ ಈ ಥರ ಅಂತ ಇದಾರೆ ಒಂದು ಅಮ್ಮ ಅಂದರೆ ನಮಗೂ ಒಂದು ತಾಯಿ ಸ್ಥಾನ. ನಾವು ಮಕ್ಕಳು ಆಗ್ಲಾರದ್ರು ನಮಗೊಂದು ಆ ಸ್ಥಾನಕ್ಕೆ ನಾವು ಹುಟ್ಟಿಸೋ ಮಕ್ಕಳ ಥರ ನಮಗೆ ಈ ಥರ ಅಂತದಾರ ಅಂದ್ಬಿಟ್ಟು ಹೆಮ್ಮೆ ಆಗುತ್ತೆ ನಮಗೂ.
ಹೌದು ಹೌದು ಹೌದು. ಓಕೆ.
ಆ ಥರ ಅನ್ನೋದು ತಪ್ಪು. ಯಾರೇ ಆಗಲಿ, ದೊಡ್ಡವರಾಗಲಿ ಸಣ್ಣವರಾಗಲಿ ಚಿಕ್ಕವರಾಗಲಿ ಯಾರೇ ಆಗಲಿ ಬಿಟ್ಟು ಈ ಥರ ನಮಗೆ ಅನ್ಬೇಡಿ.
ಆ ರೀತಿ.
ಅದೇ ಪರಿಸ್ಥಿತಿ ನಾಳೆ ನಿಮಗೆ ಬಂದ್ರೆ ನೀವೇನು ಮಾಡ್ತೀರಾ?
ಹೌದು ಹೌದು, ನಿಜ. ಹ್ಞೂ. ದಯವಿಟ್ಟು ಯಾರು ಆ ಥರದ ಕೆಟ್ಟ ವರ್ಡ್ಸ್ಗಳನ್ನು ಯಾರು ಯೂಸ್ ಮಾಡಬೇಡಿ, ಅವರಿಗೂ ತುಂಬ ಕಷ್ಟ ಆಗುತ್ತೆ. ನೀವು ಅಂಗಡಿ ಕಲೆಕ್ಷನ್ ಬಿಟ್ಟರೆ ಮತ್ತೆ ಬೇರೆ ಬೇರೆ ಏನೇನು ಯಾವ ರೀತಿ ಕೆಲಸಗಳನ್ನು ಮಾಡ್ತೀರಾ ಅಂತ?
ನೋಡಿ, ನಾವು ಅಂಗಡಿ ಒಂದು ಕಲೆಕ್ಷನ್ಗೆ ಹೋಗ್ತೀವಿ.
ಓಕೆ.
ಮತ್ತೇನಂತಂದರೆ ಇದು ದೇವ್ರದ್ದು ಗೊಂದಳ ಅಂದ್ಬಿಟ್ಟು ಹಾಕ್ಲಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ.
ಮತ್ತೇನಂತಂತಂದರೆ ಡಾನ್ಸ್ ಪ್ರೋಗ್ರಾಮ್ ಎಲ್ಲಾದರೂ ಡಾನ್ಸ್ ಪ್ರೋಗ್ರಾಮ್ ಇದ್ದರೆ ಡಾನ್ಸ್ ಪ್ರೋಗ್ರಾಮ್ಗೆ ಹೋಗ್ತೀವಿ.
ಓಕೆ.
ಮತ್ತೊಂದು ಏನಂತಂತಂದರೆ ಎಲ್ಲಾದರೂ ಹಿಂಗೆ ತೊಟ್ಟಲು ಮತ್ತೇನಾರ ಅನೇಕ ಮದುವೆ ಆಗಲಿ ಏನೇ ಆಗಲಿ ಫಂಕ್ಷನ್ ಇದ್ದರೆ ಆಶೀರ್ವಾದ ಮಾಡ್ಲಕ್ಕೆ ಹೋಗ್ತೀವಿ.
ಹ್ಞೂ
ಮತ್ತೊಂದು ಏನಂತಂತಂದರೆ ಹಿಂಗೆ ನಾವು ಸೆಕ್ಸ್ ವರ್ಕ್ ಮಾಡ್ತೀವಿ.
ಓಕೆ.
ಹಾಂ.
ಸೆಕ್ಸ್ ವರ್ಕು ಮಾಡ್ತೀರಾ?
ಹಾಂ.
ಓಕೆ. ನಿಮಗೂ ಫೀಲಿಂಗ್ಸ್ ಇರುತ್ತಾ?
ಹಾಂ, ಫೀಲಿಂಗ್ಸ್ ಇರುತ್ತೆ. ಅಂದರೆ ಹೇಗಂತಂದರೆ, ಮೊದಲೇ ನಮ್ಮ ಒಳಗಡೆ ಹೆಂಗೆ ಫೀಲಿಂಗ್ ಇರುತ್ತೆ ಅಂತಂದರೆ, ಮೊದಲೇ ನಾವು ಗಂಡು ಇದ್ದಾಗಲೇ ನಾವು ಈ ಥರ ಹೆಣ್ಮಕ್ಳ ಥರ ಫೀಲಿಂಗ್ ಬಂದಾಗೆ ನಾನು ಒಂಥರ ಈ ಥರ ಇರಬೇಕಲ್ಲ, ನಾನು ಈ ಥರ ಮದುವೆ ಆಗಬೇಕು, ನಾನು ಈ ಥರ ಲವ್ ಮಾಡಬೇಕು, ಈ ಥರ ಫೀಲಿಂಗ್ ಬರುತ್ತಲ್ಲ, ಆ ಥರ ಆವಾಗ ಬಂದಾಗೆ ಫೀಲಿಂಗ್ ಇದ್ದಾದ್ಮೇಲೆ ನಾವು ಈ ಥರ ಆಗೋದು.
ಓಕೆ. ಹಾಂ ಹಾಂ. ನೀವು ಆಪ್ರೇಷನ್ ಏನಾದರೂ ಮಾಡಿಸ್ಕೊಂಡಿದ್ದೀರಾ?
ಸರ್ಜರಿ ಮಾಡಿಸಿದ್ವಿ.
ಸರ್ಜರಿ ಮಾಡಿಸಿದ್ದೀರಾ?
ಹಾಂ.
ಅದು ಯಾವ ರೀತಿ ಸರ್ಜರಿ ಮಾಡಿಸಿದ್ರಾ?
ಅಂದರೆ ಈಗ ಮೇಲಿಂದ ಫಿಮೇಲ್ ಆಗೋದು ಸರ್ಜರಿ ಹಾಂ.
ಸರ್ಜರಿ ಇರುತ್ತಾ? ಅದನ್ನು ಮಾಡಿಸಿದ್ರಾ?
ಹ್ಞೂ.
ಓಕೆ. ಆಪ್ರೇಷನ್ ಆದಮೇಲೆ ಏನಾದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಾ?
ರೂಲ್ಸ್ ರೆಗ್ಯುಲೇಷನ್ ಅಂದ್ರೆ ಈ ಥರ ಒಂದು ಸ್ವಲ್ಪ ಈ ಸೆಕ್ಸ್ ವರ್ಕ್ ಮಾಡಬಾರ್ದು, ಮತ್ತೇನಂತಂದರೆ ಸ್ವಲ್ಪ ಜಾಸ್ತಿ ನಡಿಬಾರ್ದು, ಸ್ವಲ್ಪ ಏನಂತಂದರೆ ಸ್ವಲ್ಪ ಹುಷಾರಾಗಿರ್ಬೇಕಂತಂದ್ಬಿಡಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ನಾವು ಕೇಳಿರೋ ಪ್ರಕಾರ ಎಷ್ಟೋ ದಿನ ಹೊರಗಡೆ ಬರಬಾರ್ದು ಹಾಗೆ ಹೀಗೆ ಅಂತ ಸ್ವಲ್ಪ ಹೇಳ್ತಾರಲ್ಲ, ಅದು ನಿಜನಾ?
ಹಾಂ, ಒಂದು 40 ದಿನ ಹೊರಗಡೆ ಬರಲ್ಲ.
ಹ್ಞೂ ಹ್ಞೂ
40 ದಿನ ಆದ್ಮೇಲೆ ಏನಂತಂದರೆ ಒಂದು ಪೂಜೆದು ಮಾಡಿಬಿಟ್ಟು, ಒಂದು ಇದು ಮಾಡಿಬಿಟ್ಟು, ಪೂಜಾದ ನಂತರ ಎಲ್ಲ ಆದಮೇಲೆ ಸ್ವಲ್ಪ ಇದು ಮಾಡಿಬಿಟ್ಟು ಒಂದು 10-15 ದಿವಸ ಇದ್ದಾದ್ಮೇಲೆ, ಈಗ ನಾವು ಯಾವ ಥರ ಮದುವೆ ಅದು ಮಾಡಿದ್ವಿ, ಹಲ್ದಿ ಗಿದ್ಲಿ ಹಚ್ತೀವಲ್ಲ, ಆ ಥರ ಮಾಡಿಬಿಟ್ಟು ಒಂದು 21 ದಿನಕ್ಕೆ ಯಾರು 21 ದಿನಕ್ಕೆ ಎಬ್ಸ್ತಾರೆ, ಆ ಥರ ಯಾರು 40 ದಿನ ಮಾಡ್ತಾರೆ.
ಹ್ಞೂ ಹ್ಞೂ
ಯಾರಕ್ಕೆ ನಾವು ಯಾವ ಥರ ಮಾಡ್ತೀವಿ ಆ ಥರ ಚಂದ. ಬಟ್ ಅದು ನಾವು ಮಾಡೋದು ಇದ್ರ ಕಡೆ ಇರಲ್ಲ, ಬಟ್ ನಾವು ಅಂತೀವಿ ಆ ಥರ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ.
ನೀವು ಮದುವೆ ಆಗ್ತೀರಾ?
ಆಗ್ಬೋದು, ಬಟ್ ಮಕ್ಕಳಾಗಲ್ಲ ಅಷ್ಟೇ.
ಆಗ್ಬೋದಾ? ಹಾಂ ಹಾಂ ಹಾಂ. ಮದುವೆ ಆಗ್ಬೋದು.
ಮಕ್ಕಳಾಗಲ್ಲ, ಮದುವೆ ಆಗ್ಬೋದು.
ಹಾಂ. ಒಂದು ದಿವಸದ ಮಟ್ಟಿಗೇನು ಮದುವೆ ಆಗೋದು ಅಂತ?
ಅದು ಆ ಥರ ಏನಿರಲ್ಲ, ನಮ್ಮ ಜನ ಅಂದ್ಬಿಟ್ಟು ಅಂತಂತ ಇಲ್ಲ.
ಹಾಂ.
ಬಟ್ ಅದು ನಮ್ಮಲ್ಲೂ ನಮ್ಮದಲ್ಲಿ ಭಾಳ ಇದು ಐತೆ ರೂಲ್ಸ್ ರೆಗ್ಯುಲೇಷನ್ಸ್.
ಹ್ಞೂ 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 ಹ್ಞೂ.
ಈಗ ನಮ್ದು ಏನು ಮಾಡ್ತಾರೆ, ದೇವ್ರ ಜೊತೆ ಮದುವೆ ಮಾಡ್ತಾರೆ.
ಹಾಂ.
ಅದೇನಂತಂತಂದ್ರೆ ಇವಾಗ ಅದ್ರಲ್ಲಿ ಆರತಿ ಮಾಡ್ತಾರೆ, ಯಾರು ಪಟ್ಟ ಅಂದ್ಬಿಟ್ಟು ಹಾಕ್ತಾರೆ.
ಹ್ಞೂ.
ಅದು ಗುರು ಗುರು ಅಂದ್ಬಿಟ್ಟು ಅದು ಗುರುನೇ ಎಲ್ಲ, ಒಂದು ತಾಯಿ ತಂದೆ ಗಂಡ ಎಲ್ಲ ಅಂದ್ಬಿಟ್ಟು ದೇವರು ಅಂತಂದು ಗುರು ಅಂತಂದು ಪಾಲಿಸೋದಷ್ಟೇ.
ಓಕೆ.
ಅದೇ ಮದ್ವೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವೀಗ ಫಾರ್ಮಾಲಿಟಿಗಾಗಿ ಮದ್ವೆ ಆಗೋದು, ಅದು ಮದ್ವೆ ಅಂತ ಅಂದ್ಬಿಟ್ಟಲ್ಲ.
ಮತ್ತು ನೀವು ಹ್ಞೂ.
ಬಟ್ ನಾವು ಒಂದು ಇನ್ನೊಂದು ಏನಂತಂತಂದ್ರೆ, ಮಂಗಳಮುಖಿಯರ ಜೊತೆ ನೀವು ಹುಡುಗರು ಈ ಥರ ಮಾಡಿಬಿಟ್ಟು ಒಂದು ಲೈಫ್ ಜೊತೆ ಆಟ ಆಡ್ತಿರಲ್ಲ, ಅದು ಆ ಥರ ಆಟ ಆಡಬಾರ್ದು.
ಹೌದು ಹೌದು. ಓಕೆ.
ನಾವೇನನ್ನೋದಂತಂದ್ರೆ, ಇಷ್ಟ ಇದ್ರೆ ಮಾತಾಡಿ, ಕಷ್ಟ ಇದ್ರೆ ಬಿಡಿ.
ಹ್ಞೂ ಹ್ಞೂ. ಹೌದು.
ದುಡ್ಡು ತಕೊಂಡ್ಬಿಟ್ಟು ಎಲ್ಲ ಮಾತಿಲ್ಲಿ ಯೂಸ್ ಮಾಡ್ಕೊಂಡ್ಬಿಟ್ಟು ಇವತ್ತೊಂದು ಇದು ಮಾಡಿ ಆಕಿನ ಬಲ್ ರೊಕ್ಕವ, ಆಕಿನ ಬಲ್ ರೊಕ್ಕ ತಿನ್ಬೇಕು, ಉಣ್ಬೇಕು, ತಿನ್ಬೇಕು, ಎಂಜಾಯ್ ಮಾಡ್ಬೇಕಂತಂದು ಹೇಳ್ಬಿಟ್ಟು ನಮ್ಮ ಫೀಲಿಂಗ್ ಜೊತೆ ಆಟ ಆಡ್ತಿರಲ್ಲ, ಆ ಥರ ಫೀಲಿಂಗ್ ಜೊತೆ ಆಟ ಆಡಬೇಡಿ ಅನ್ನೋದು.
ಹಾಂ. ಹಿಂಗೆಲ್ಲ ಮಾಡಬಾರ್ದು ಅಂತ ನೀವು ಹೇಳೋದು.
ನಾನು ಸಮಾಜ ಕೇಳೋದಷ್ಟೇ, ಯಾವ ಹುಡುಗರಾದ್ರೂ ಮಂಗಳಮುಖಿಯರ ಲೈಫಲ್ಲಿ ಆಟ ಆಡಬೇಡಿ ಪ್ಲೀಸ್.
ಓಕೆ. ಹ್ಞೂ. ಓಕೆ.
ಯಾಕಂತಂದ್ರೆ ನಮ್ಮ ಲೈಫಲ್ಲಿ ನೀವು ಆಟ ಆಡ್ತಿರಲ್ಲ, ನಿಮಗೂ ಒಂದು ಆ ಥರ ಪರಿಸ್ಥಿತಿ ಬರುತ್ತೆ.
ಹೌದು ಹೌದು ಹೌದು. ಓಕೆ. ನಿಮಗೆ ಇನ್ನೊಂದು ವರ್ಡು ಶಿವಶಕ್ತಿ ಅಂತ ಕರೀತಾರೆ. ಅದನ್ನು ಶಿವಶಕ್ತಿ ಅಂತ ಯಾಕೆ ಕರೀತಾರೆ ಅಂತ ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಶಿವಶಕ್ತಿ ಅಂದ್ರೆ ಏನಂತಂತಂದ್ರೆ, ಶಿವ ಪಾರ್ವತಿ ಎರಡು ಅವತಾರ ಒಂದಾದ್ಮೇಲೆ ಏನದು ಈ ಅವತಾರ ಇರುತ್ತಲ್ಲ, ಆ ಅವತಾರದಿಂದ ಏನಂತಂದ್ರೆ ಶಿವಶಕ್ತಿ ಅಂತಂದ್ಬಿಟ್ಟು ಕರೀತಾರೆ. ಏನಂತಂದ್ರೆ ಮೂರನೇ ಅವತಾರ, ಶಿವನ ಮೂರನೇ ಅವತಾರ.
ಶಿವನ ಮೂರನೇ ಅವತಾರ. ಹಾಂ ಹಾಂ. ಅದಕ್ಕೆ ನಿಮ್ಮನ್ನ ಶಿವಶಕ್ತಿ ಅಂತ ಕರೀತಾರೆ.
ಶಿವಶಕ್ತಿ ಅಂತ.
ಹಿಂದಿನಿಂದಲೂ ಮಂಗಳಮುಖಿ ಅಂತ ಕರೀತಾರಲ್ಲ, ಮಂಗಳಮುಖಿ ಅಂತ ಬಂದಿದೆಯಲ್ಲ, ಅದು ಯಾವ ರೀತಿ ಬಂತು, ಹೆಂಗೆ ಬಂತು, ಏನಾದರೂ ಗೊತ್ತಿದೆಯಾ ನಿಮಗೆ?
ಅದ್ರ ಬಗ್ಗೆ ಏನು ಗೊತ್ತಿಲ್ಲ.
ಹ್ಞೂ
ಹಿಂದೆ ಏನಂತಂದ್ರೆ ಕಾಲ ಮಹಾರಾಜರುಗಳೇನಂತಂತಂದ್ರೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ, ಏನಾದರೂ ಏನಾರ ಸಾಧನೆ ಮಾಡ್ಬೇಕಾದ್ರೆ, ಏನು ಫಂಕ್ಷನ್ಸ್ ಆಗಲಿ, What ever that, ಅವ್ರು ಹೊರಗೆ ಬರ್ಬೇಕಾದ್ರೆ ಅಂತಂತಂದ್ರೆ ನಮ್ಗಂತಂತ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಕರೆಸ್ತಾ ಇದ್ರು.
ಹ್ಮ್ ಹ್ಮ್ ಒಳ್ಳೆ ಕೆಲಸಗಳು. ಒಳ್ಳೆ ಕೆಲಸಗಳು ಮಾಡೋರು. ಹ್ಮ್ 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 ಹ್ಮ್
ಹಿಂದಿಕಿನ ಕಾಲದಿಂದನೂ ನಮಗೆ ಕರೆಸ್ಬಿಟ್ಟು ನಮಗೆ ಎಲ್ಲ ಏನಂತಂದ್ರೆ ಸನ್ಮಾನ ಮಾಡಿಬಿಟ್ಟು, ಏನಾದ್ರು ಬಟ್ಟಿ ಬರಿ ಮಾಡು, ಏನಾದರೂ ಕೊಟ್ಬಿಟ್ಟು ಒಳ್ಳೆಯದೊಂದು ಇದು ಮಾಡಿಕೊಂಡು ನಮಗೆ ಇದು ಮಾಡಿದ್ಮೇಲೆ ಅವ್ರು ಮುಂದ್ಗಡೆ ಹೆಜ್ಜೆ ಹಾಕ್ತಿದ್ರು.
ಹ್ಮ್ ಅದೇ ಮಂಗಳವಾಗಲಿ ಅಂತ ಪೂಜೆ ಮಾಡಿಕೊಂಡು.
ಮಂಗಳವಾಗ್ಲಿ ಅಂತಂದು ಹೇಳಿದ್ಮೇಲೆ ಮಂಗಳಮುಖಿ ಅಂತಂದು ಹೆಸರು ಬಂತು.
ಹೌದಲ್ಲ?
ಹಾ, ಬಟ್ ಇನ್ನೊಂದೇನಂತಂದ್ರೆ ಇವಾಗಿನ ಜನಗ್ನು ನಾವೇನು ಹೇಳೋದ್ ಬೇಕಂತಂದ್ರೆ ಇಷ್ಟಪಡೋದೇನಂತಂದ್ರೆ, ಯಾವ್ದನ್ನೇ ಒಳ್ಳೆ ಕೆಲಸ ಮಾಡ್ಬೇಕಾದ್ರೂ ನಾವು ಬಂದಿದ್ದ ಮೇಲೆ ನಿಮ್ದು ಮನ್ಸಾರೆನಿಂದ ನಾವು ಹರ್ಸಿದ ಮೇಲೆ ನಿಮ್ಗೆ ಕೆಲಸ ಆಗುತ್ತಲ್ಲ.
ಓಕೆ ಓಕೆ. ಹ್ಮ್ ಹೌದು ಹೌದು.
ಅಂದ್ರೆ ನಾವೇನಂದ್ರೆ ನೀವು ಇದ್ದಷ್ಟೇ ಕೊಡಿ, ಇಷ್ಟೇ ಅಂತಂದ್ಬಿಟ್ಟಲ್ಲ, ನೀವು ಕೊಡ್ತೀರಿ ಅಂತಂದ್ಬಿಟ್ಟು ನಾವು ಬರಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಆಸೆ ಇರುತ್ತೆ ಬಿಡಿ, ಅದಂತಲ್ಲ, ತಿಳಿದ್ಬಿಟ್ಟು ನೀವು ಕೊಡಿ, ಪೂಜೆಗೆ ನಮಗೆ ಕರೀರಿ.
ಹ್ಮ್
ಬಟ್ ಯಾಕೋ ಅವ್ರು ಬಂದ್ರು, ಅಕ್ಕೋ ಅಂಥವ್ರು ಬಂದಾರ, ಅಕ್ಕೋ ಚಕ್ಗಳು ಬಂದ, ಈ ಥರ ವರ್ಡ್ ಯೂಸ್ ಮಾಡಬೇಡಿ ಅನ್ನೋದು.
ಹೌದು ಹೌದು.
ಹಾ, ನಾವು ಬಂದ್ರೆ ಈಗ ನೀವು ಯಾರಾದ್ರೂ ದೊಡ್ಡ ವ್ಯಕ್ತಿ ಬಂದ್ರೆ ಯಾವ ಥರ ಸನ್ಮಾನ ಮಾಡ್ತೀವಿ, ಯಾವ ಥರ ಕರೆಸ್ತಿರಲ್ಲ, ಆ ಸ್ಥಾನಕ್ಕಿಂತ ಒಂದು ಸ್ವಲ್ಪನೇ ಮರ್ಯಾದೆ ಕೊಟ್ರೆ ನಮಗೂ ಹೆಮ್ಮೆ ಆಗುತ್ತಲ್ಲ.
ಓಕೆ. ಹ್ಮ್ ನಮಗೆ ದುಡ್ಡು ಕೊಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಶಾಪ ಹಾಕ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಹೆದರ್ಸ್ತಾರಲ್ಲ.
ಹ್ಮ್. ಅದು ನಾವು ಆ ಥರ ನಾವು ತಪ್ಪಂಬದಲ್ಲ.
ಅಲ್ಲಲ್ಲ, ನೀವಲ್ಲ, ಸ್ವಲ್ಪ ಜನ ಇರ್ತಾರಲ್ಲ.
ಮಾಡ್ತಾರೆ.
ಹ್ಮ್.
ಹ್ಮ್
ಸ್ವಲ್ಪ ಜನ ಈ ರೀತಿ ಅಂತಾರೆ.
ಹ್ಮ್ ಹ್ಮ್.
ಅಂಥವ್ರ ಬಗ್ಗೆ ಏನು ಹೇಳ್ಬೇಕಂತ ಇದ್ದೀರಾ ನೀವು?
ಅಂಥವ್ರ ಬಗ್ಗೆ ಏನ್ ಹೇಳ್ಬೇಕಂತಂತಂದ್ರೆ, ಎದ್ರೇನವ್ರು ಏನಂತಂದ್ರೆ ನಮಗ್ ರೆಸ್ಪೆಕ್ಟ್ ಕೊಟ್ರೆ ನಾವು ಕೊಟ್ಟೋಟ್ ತಕೊಂಡ್ ಹೋಗ್ತೀವಿ, ನಾವು ಏನು ಫೋರ್ಸೇಬಲ್ ಮಾಡಲ್ಲ.
ಹೌದು ಹೌದು. ಹ್ಮ್
ಬಟ್ ಈ ತರ ನೀವು ಯಾಕೆ ಬಂದ್ರಿ, ಈ ತರ ಇದು ಆಗ್ತಾ ಇದೆ ಇವಾಗ ಜನರಲ್ಲಿ.
ಹ್ಮ್ ಹ್ಮ್. ಹಾಂ ಹಾಂ.
ಇವಾಗ ನಾವು ರೀಸೆಂಟ್ಲಿ ನಡೀತಾ ಇದೆ, ನೀವ್ ಯಾಕೆ ಬಂದ್ರಿ, ನಾವೇನ್ ನಿಮ್ಗೇನ್ ಪತ್ರ ಕೊಟ್ಟಿವಾ, ನಿಮ್ಗೇನ ಇನ್ವೈಟ್ ಮಾಡಿದ್ವಾ, ನೀವು ಬರಬಾರ್ದು, ನೀವು ಈ ತರ ಎಲ್ಲ ನಿಮ್ಗೆ ಕೊಡಲ್ಲ, ನಾವು ಮಾಡಲ್ಲ ಅಂತಂದ್ಬಿಟ್ಟು ಏನಂತಲ್ಲ.
ಓಕೆ. ಹ್ಮ್ ಹ್ಮ್.
ಅವಾಗ ನಮ್ ಜನ ಏನಂತಂದ್ರೆ ರೊಚ್ಚಿಗದ್ಬಿಟ್ಟು ನಾವು ಶಾಪ ಹಾಕ್ತಿವಿ, ನಿಮ್ಗೆ ಹಾಗಾಗುತ್ತೆ ಹೀಗಾಗುತ್ತೆ ಅಂದ್ರೆ ಆಗುತ್ತೆ. ಒಬ್ಬ ಕೆಲವೊಬ್ರು ಲೈಫಲ್ಲಿ ಈಗ ನಮ್ದು ಸೆನ್ಸಿಟಿವ್ ಆಗಿ ಅರ್ಥ ಮಾಡ್ಕೊಂಬ ಲೈಫಲ್ಲಿ ಏನಂತಂದ್ರೆ ಆ ಥರ ಆಗುತ್ತೆ, ಆಗಲ್ಲ ಅಂತಂದ್ಬಿಟ್ಟಲ್ಲ, ಆಗುತ್ತೆ.
ಓಕೆ.
ಬಟ್ ನಾನು ನಂಬೋದೇನಂತಂತಂದ್ರೆ ನಾವು ಆ ಥರ ಶಾಪಿಸೋದು ತಪ್ಪು.
ಹ್ಮ್.
ಯಾರು ನಾವೇನು ಅವ್ರಿಗೆ ಕೊಟ್ಟಿರಲ್ಲ, ಅವ್ರೇ ನಮ್ಗೇನು ಕೊಟ್ಟಿರಲ್ಲ. ಬಟ್ ನಾವು ಆಸೆ ಅಂದ್ಬಿಟ್ಟೆ ನಾವು ಬರ್ತೀವಲ್ಲ, ಹೊಟ್ಟೆ ಪಾಡಿಗೋಸ್ಕರನೇ ನಾವು ಒಂದು ಏನೋ ಒಂದು ಈ ತಿಳ್ಕೊಂಡ್ಬಿಟ್ಟು ಬರ್ತೀವಿ ಅಂದಮೇಲೆ ನೀವು ತಿಳ್ಕೊಂಡ್ಬಿಟ್ಟು ನಮಗೆ ಮರ್ಯಾದೆ ಕೊಟ್ಟು ಇಷ್ಟು ಅದಾವಕ್ಕ ಇಷ್ಟು ಇಲ್ಲ ಅಂತ ತಗೊಂಡಂದ್ರೆ ನಾವು ಮರ್ಯಾದೆಯಿಂದ ತಗೊಂಡ್ ಹೋಗ್ತೀವಿ.
ಓಕೆ. ಹೌದು, ಹಾಗೆ ಮಾಡೋದು ತಪ್ಪು ಅಲ್ವಾ?
ಹಾ, ತಪ್ಪದೆ.
ಓಕೆ. ನೀತು ವನಜಾಕ್ಷಿ ಮತ್ತು ಆದಮ್ ಪಾಷಾ ಇವರೆಲ್ಲ ಮಂಗಳಮುಖಿಯರೇ, ಟ್ರಾನ್ಸ್ಜೆಂಡರ್ಸೇ. ಇವರು ಬೇರೆ ಬೇರೆ ಫೀಲ್ಡಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ಬಿಗ್ ಬಾಸ್ ಅಂತ ರಿಯಾಲಿಟಿ ಶೋಗಳಲ್ಲಿ, ಮತ್ತು ನೀತು ವನಜಾಕ್ಷಿ ಅವರು UI ಮೂವಿಯಲ್ಲಿ, ದೊಡ್ಡ ದೊಡ್ಡ ಮೂವಿಗಳಲ್ಲೂ ಎಲ್ಲ ಕೆಲಸ ಮಾಡಿದ್ದಾರೆ. ಅಂಥವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೀವು ಯಾಕೆ ಆ ರೀತಿ ಮಾಡಬಾರ್ದು?
ಅವರೆಲ್ಲ ದೊಡ್ಡ ದೊಡ್ಡ ಜನ, ಅವ್ರ ಬ್ಯಾಕ್ ಸಪೋರ್ಟ್ ಇತ್ತು, ಅವ್ರ ದುಡ್ಡು ಇದ್ದವರು, ಅವ್ರ ತಂದೆ ತಾಯಿ ಏನಂತಂತಂದ್ರೆ ಸಪೋರ್ಟ್ನೇಬಲ್ ಆ ಥರ ಮಾಡಿಬಿಟ್ಟು ಅವ್ರ ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಂತಂದ್ಬಿಟ್ಟು ಹೇಳ್ಸ್ಕೊಂಡ್ಬಿಟ್ಟು ಅವ್ರು ದುಡ್ಡಿದ್ದವರು.
ಓಕೆ.
ಹಾ, ಅವ್ರ ಪವರ್ ಆಫ್ ಮನಿ, ಅವ್ರು ಹೋಗ್ತಾರೆ ಆಮೇಲೆ ಕಡೆ.
ಓಕೆ. ಹ್ಞೂ
ನಾವೇನು ಗರೀಬರು, ಇವಾಗ ನಾವೇನಂತಂದ್ರೆ ಪುವರ್ ಫ್ಯಾಮ್ಲಿಯಿಂದ ಬಂದವರು, ನಾವು ಮತ್ತೆ ದುಡ್ಡು ಇರಲ್ಲ, ನಮ್ಗೆ ಯಾರು ಕಾಣಲ್ಲ, ನಮ್ಗೆ ಯಾರು ಫಂಕ್ಷನ್ಗೆ ಕರೆಯಲ್ಲ.
ಹ್ಞೂ
ಇನ್ನು ನಮ್ಗೇನು ಫಿಲಿಮ್ದ ಅದರಲ್ಲಿ ಕರೀತಾರೆ ನಮ್ಗೆ.
ಓಕೆ.
ಕರೆಯಲ್ಲಲ್ಲ. ಅದಕ್ಕೆ ನಾವೇನಂತಂದ್ರೆ ಅವ್ರು ಆ ಥರ ಆಗ್ಬೇಕಂತ ನಮಗೂ ಆಸೆ ಇರುತ್ತೆ. ಬಟ್ ನಮ್ಮ ಹತ್ರ ಪವರ್, ಮನಿ ಆಫ್ ಪವರ್, ನಾವೆಲ್ಲ ಮಿಡಲ್ ಕ್ಲಾಸ್ದವರು, ನಮ್ಗೆ ಯಾರೂ ಸಪೋರ್ಟ್ನೇಬಲ್ ಇಲ್ಲ.
ಹ್ಮ್. ಹ್ಮ್. ಹೌದು.
ನಮ್ಮೂರಲ್ಲಿ ಎಲೆಕ್ಷನ್ ಬಂದರೆ, ನಮ್ಮೂರಲ್ಲಿ ಏನಂತಂತಂದರೆ ಎಲೆಕ್ಷನ್ ಬಂದರೆ ಅವ್ರು ಬಂದುಬಿಟ್ಟು ಎಲೆಕ್ಷನ್ ಹಾಕಿ ಅಂದ್ಬಿಟ್ಟು ಕಾಲು ಬೀಳ್ತಾರೆ.
ಹ್ಮ್.
ಎಲೆಕ್ಷನ್ ಆದಮೇಲೆ ನಮ್ಗೆ ಈ ಥರ ಪರಿಸ್ಥಿತಿ ಇದೆ, ನಮ್ಗೆ ಮನೆ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಹಂಗೆ ರೇಷನ್ ಪ್ರಾಬ್ಲಮ್ ಐತೆ ಅಂತಂದ್ಬಿಟ್ಟು ಕೇಳಿದ್ರೆ, ನೋಡೋಣ ಒಂದು 2-3 ದಿವಸ ನೋಡೋಣ, ನಾಳೆ ಬನ್ನಿ, ನಾಡ್ದು ನೋಡೋಣ, ಸರ್ ಅವ್ರಿಲ್ಲ ನಾಡ್ದು ನೋಡೋಣ, ಈ ಥರ ಅಂತಾರೆ.
ಯಾರು ಯಾರು ಸಹಾಯ ಮಾಡಲ್ಲ. ಯಾರೂ ಸಹಾಯ ಮಾಡಲ್ಲ. ಯಾರೂ ಸಹಾಯ ಮಾಡಲ್ಲ.
ಇವಾಗ ನಾವೇನಂತಂತಂದ್ರೆ ಯಾರು ಸಪೋರ್ಟ್ನೇಬಲ್ ಮಾಡಲ್ಲ.
ಓಕೆ.
ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ನಾನು ಅನ್ನೋದು ನಮ್ಮದೇ ಅಂತಂದ್ಬಿಟ್ಟು ಮಂಗಳಮುಖಿಯರ ಫ್ಯಾಮ್ಲಿನೇ ಅಂತಂದ್ಬಿಟ್ಟಲ್ಲ, ಯಾರದೇ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಯಾರೂ ಸಪೋರ್ಟ್ನೇಬಲ್ ಇರಲ್ಲ.
ಹ್ಮ್. ಓಕೆ.
ಹಾಂ, ನಾನೇನಂತಂದರೆ ಇವರೇ ಫ್ಯಾಮ್ಲಿ ಅಂತಲ್ಲಲ್ಲ, ಮಿಡಲ್ ಕ್ಲಾಸ್ ಜನನೂ ಮನುಷ್ಯರೇ.
ಓಕೆ.
ಹಾಂ, ದುಡ್ಡಿದ್ದವರು ಮನುಷ್ಯರೇ. ಅವ್ರ ಹತ್ರನೂ ಅವ್ರಿಗೆ ಇದು ಮಾಡಿದ್ರು ಕೊಯ್ದ್ರೆ ರಕ್ತನೇ ಬರುತ್ತೆ, ನಮ್ಗೆ ಕೊಯ್ದ್ರೂ ರಕ್ತನೇ ಬರುತ್ತಲ್ಲ.
ಹೌದು, ಹೌದು, ಹೌದು.
But middle class poor ಆ ಥರ ಹೆಸರು ತಪ್ಪೇ ಅದು.
ಓಕೆ.
ಹಾಂ, ಅವ್ರಿಗೆ ಒಂಥರ ನಮಗೊಂಥರ ನೋಡಬೇಡಿ ಅನ್ನೋದು.
ನೀವು ಜೀವನದಲ್ಲಿ ಮುಂದೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ?
ನನ್ನ ಅನಿಸಿಕೆ ಪಟ್ಟಾಗ ನಮ್ದೇನಂತಂತಂದರೆ ಒಂದು ದೇವಸ್ಥಾನ ಕಟ್ಟಬೇಕು, ಒಂದು ನಮ್ಮ ಫ್ಯಾಮ್ಲಿಗೆ ಅಷ್ಟೇ ನಾವು ಚೆನ್ನಾಗಿ ಇಟ್ಕೊಂಡ್ಬಿಟ್ಟು ಒಂದು ದೇವಸ್ಥಾನ ಕಟ್ಬಿಟ್ಟು ಒಂದು ದೇವ್ರ ದಾನದಲ್ಲಿ ಅಂಗಡಿ ಬಿಂಗಡಿ ಎಲ್ಲ ಬಿಟ್ಕೊಂಡ್ಬಿಟ್ಟು ನಾವು ಏನಾದರೂ ಒಂದು ಕೆಲಸ ಒಂದು ಏನು ಫಂಕ್ಷನ್ ಇದ್ದರೆ ಹೋಗಬೇಕು, ಇಲ್ಲಾಂದರೆ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ಇರ್ಬೇಕಂತಂದು ಅಷ್ಟೇ ನನ್ನ ಆಸೆ.
ಹ್ಮ್. ಹ್ಮ್. ನೀವು ಜೀವನದಲ್ಲಿ ಮುಂದೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ?
ನಾವು ಜೀವನದಲ್ಲಿ ಏನಂತಂದರೆ ನನ್ನ ಥರ ಇದ್ದವ್ರಿಗೂ ಸಪೋರ್ಟ್ನೇಬಲ್ ಆಗಬೇಕು, ಅವ್ರಿಗೂ ಮನೆ ಸಿಗಬೇಕು, ಏನಿಲ್ಲ ನಮ್ಮ ಸವಲತ್ತಾಗಲಿ ಏನೇ ಆಗಲಿ.
ಹ್ಮ್.
ನನ್ನ ಥರ ಕಷ್ಟಪಟ್ಟವರು ಎಷ್ಟು ಜನ ಅದಾರಲ್ಲ ಅವ್ರಿಗೂ ನಮ್ಮ ಥರ ಕಷ್ಟ ಆದವ್ರಿಗೂ ಚೆನ್ನಾಗಿ ಆಗಬೇಕು.
ಹ್ಮ್.
ನಾನು ಯಾವ ಥರ ಬೆಳೀತಾ ಇದ್ದೀನ ಮುಂದೆ ಅವ್ರನ್ನೂ ಬೆಳಿಬೇಕಂದ್ಬಿಟ್ಟು ಅವ್ರಿಗೆ ಸಪೋರ್ಟ್ನೇಬಲ್ ಮಾಡ್ತೀನಿ.
ಓಕೆ.
ಮತ್ತೊಂದೇನೆಂದರೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಸಿಗ್ಬೇಕಂದ್ಬಿಟ್ಟು ಹೋರಾಟ ಮಾಡ್ಬೇಕಂತ ನಂದು ಆಸೆ.
ಓಕೆ.
ಹಾಂ, ನಮಗೀಗ ಮನೆ ಇಲ್ಲ, ನಾವು 20 ವರ್ಷದಿಂದ ಮನೆ ಕೇಳ್ತಾ ಇದ್ವಿ ಗೌರ್ಮೆಂಟ್ಗೆ.
ಹ್ಮ್.
ಬಟ್ ನಾವು ಎಷ್ಟು ಸ್ಟ್ರೈಕ್ ಮಾಡಿದ್ರು ಯಾವ DC ಬರ್ತಾರೆ, ಇವತ್ತು ಬಂದು ಚೇಂಜ್ ಆಗ್ತಾರೆ, ನಾಳೆ ಚೇಂಜ್ ಆಗ್ತಾರೆ, ಇದೆ ಹಾಂ ಮಾಡೋಣಮ್ಮ ಮಾಡೋಣ ಸಿಗೋಣ ನೋಡೋಣ ಮಾಡೋಣ ಅಂತಂದರೆ ನಾನೇನನ್ನೋದಂತಂದರೆ ನೀವು ಎಲೆಕ್ಷನ್ ಗೆದ್ಬಿಟ್ಟು ಏನು ಮಾಡ್ತಾಯಿದ್ದೀರಾ?
ಹ್ಮ್.
ಇಷ್ಟೊಂದು ಇದು ಮಾಡಿ ನಿಮ್ಗಷ್ಟೇ ಸಪೋರ್ಟ್ ಮಾಡ್ಕೋತಾ ಇದ್ದೀರಾ, ನಿಮ್ದಷ್ಟೇ ನೋಡ್ಕೋತಾ ಇದ್ದೀರಾ. ಅಂದರೆ ಗೆದ್ಯುವಾಗಷ್ಟೇ ನಿಮ್ದು ನೋಡ್ಕೊಂಡು ಗೆದ್ಬಿಟ್ಟು ಆಗೋಯ್ತು, ನಿಮ್ಮ ಮನೆಗೆ ಹೋಗ್ತೀರಾ, ಮತ್ತೆ 5 ವರ್ಷ ಬಾದ ಮತ್ತೆ ಬರೋದು, ಮತ್ತೆ ಎಲೆಕ್ಷನ್ ಗೆದ್ದೋದು, ಮತ್ತೆ ಹೋಗೋದು.
ಹ್ಮ್.
ಅಷ್ಟು ಜನಕ್ಕೆ ಇಷ್ಟು ಲೈಟಿಂಗ್ ಹಾಕ್ದಾನ, ರೋಡ್ ಮಾಡ್ದ ಅಷ್ಟು ತೋರಿಸೋದು, ಸಪೋರ್ಟ್ನೇಬಲ್ ಇದು ಸ್ವಲ್ಪ ತೋರಿಸೋದು, ಬಿಟ್ಕೊಟ್ಟು ಹೋಗೋದು.
ಹ್ಮ್.
ನಾವು ಅನ್ನೋದೇನಂತಂದರೆ ಸ್ವಲ್ಪ ನಮಗೂ ಕೇರ್ ಮಾಡಿ, ನಾವು ಒಂದು ಮನುಷ್ಯರೇ, ನಾವೇನು ಇದಲ್ಲ, ನಾವು ಒಂದು ಮನುಷ್ಯ.
ಹ್ಮ್.
ಅಯ್ಯೋ ಅವ್ರ ಬಲ್ಲಿ ದುಡ್ಡು ಅದ, ನಾವು ದುಡ್ಡಿದ್ದವರಲ್ಲ, ನಾವು ದುಡ್ಡು ಇರ್ತಿದ್ವಿ ಅಂದರೆ ನಾವು ಈ ಥರ ನಾನು ಅಂಗಡಿ ಕಲೆಕ್ಷನ್ ಬರ್ತಾ ಇದ್ದಿಲ್ಲ, ನಾವು ಈ ಥರ ಯಾರಿಗೂ ಟಾರ್ಚರ್ ಮಾಡ್ತಿಲ್ಲ.
ಓಕೆ.
ನಮ್ಮ ಹತ್ರ ದುಡ್ಡಿಲ್ಲ ಅಂದ್ಬಿಟ್ಟು ನಾವು ಕಷ್ಟ ತಿಂತಾಯಿದ್ವಿ.
ಕೆಲವೊಬ್ರು ಏನಂತಾರೆ, ಇವ್ರಿಗೆ ಎಷ್ಟು ದುಡ್ಡು ಅವನೋ ಏನೋ, ಇವ್ರು ದಿನ ಕಲೆಕ್ಷನ್ ಮಾಡ್ತಾರೆ ಅಂತಂದು ಅವ್ರು ಅಂತಾರೆ.
ಹೌದು ಹೌದು ಹೌದು.
ಬಟ್ ನಾವು ಕಿರೇ ಮನೇಲಿ ಇದ್ವಿ.
ಓಕೆ
ಯಾವ ಥರ ರೆಂಟ್ ಟಾರ್ಚರ್ ಐತಿ, ಯಾವ ಥರ ನಾವು ತಂದು ತಿಂತಾ ಇದೀವಿ ಅದು ನಮ್ಗೆ ಗೊತ್ತು.
ಓಕೆ
ನಾವು ಲೈಫಲ್ಲಿ ನಾವು ಎಷ್ಟು ಸ್ಟ್ರಗಲ್ ಮಾಡ್ತಾ ಇದೀವಿ ಅಂತಂದ್ಬಿಟ್ಟು. ನಮ್ಮ ಜಾಗದಲ್ಲಿ ನೀವು ಬಂದ್ಬಿಟ್ಟು ನೋಡಿ, ನೀವು ಎಲೆಕ್ಷನ್ ಸೀಟಲ್ಲಿ ಕುಂದ್ಬಿಟ್ಟು DC ಆದಿರಂತಂತಲ್ಲ, ಪ್ರೈಮ್ ಮಿನಿಸ್ಟರ್ ಆಗ್ತೀರ ಅಂತಂದಲ್ಲ.
ಓಕೆ.
ಅಂದ್ರೆ ನಾವೇನನ್ನೋದಂತಂದ್ರೆ ನಮ್ಮ ಜಾಗದಲ್ಲಿ ಬಂದು ನೋಡಿ ಸ್ವಲ್ಪ ನಾವು ಎಷ್ಟು ಕಷ್ಟ ಪಡ್ತಾ ಇದ್ವಿ. ನಮ್ಮ ಕಿರಾಯ ರೆಂಟ್ ರೂಮ್ ಕೊಡಲ್ಲ. ಐ ನೀವು ಚಕ್ಕಗಳು, ನೀವು ಯಾರು ಬರ್ತಿರೋ ಯಾರಿಗಿಲ್ಲ ಅಂತಂದ್ಬಿಟ್ಟು ರೂಮ್ ಕೊಡಲ್ಲ ನಮಗೆ.
ಇರ್ಲಿಕ್ಕೆ ರೂಮ್ ಅದು ಕೊಡೋದಲ್ಲ.
ಹಾಂ, ಸೌಲಭ್ಯನೇ ಇಲ್ಲ ನಮಗೆ ರೂಮ್ಗೆ.
ಹ್ಞೂ. ಓಕೆ ಓಕೆ.
ಹಾಂ, ರೂಮ್ ಕೊಟ್ರು ಎಷ್ಟು ಬಾಡಿಗೆ ಅಂದ್ರೆ 6,000, 7,000, 8,000 ಕೊಡ್ತೀವಿ ನೋಡಮ್ಮ, ತಕೊಂಡ್ರೆ ತಗೊಲ್ಲ ಅಂದ್ರೆ ಇಲ್ಲ.
ಈ ರೀತಿ ಎಲ್ಲ ಮಾತಾಡ್ತಾರೆ.
ಈ ಥರ ಟಾರ್ಚರು.
ಓಕೆ.
ಅಂದಮೇಲೆ ನಾವು ಈ ಥರ ಟಾರ್ಚರ್ ಐತೆ ನಮಗೆ. ಮಂತ್ಲಿ ನಾವು ದುಡಿಯಲ್ಲ ನಾವು.
ಸರ್ಕಾರದಿಂದ ಯಾವ ರೀತಿಯೂ ಸೌಲಭ್ಯ ಸಿಗಲ್ವಾ ನಿಮಗೆ?
ಏನು ಸೌಲಭ್ಯ ನಮಗಿಲ್ಲ.
ಓಕೆ.
ಇವಾಗ ರೀಸೆಂಟ್ಲಿ ಆಗಿ 2,000 3,000 ಹಾಕ್ತಾ ಇದ್ದಾರೆ. ಅದು ನಮ್ಗೆ ರೆಂಟಿಗೆ ಸಾಲಲ್ಲ.
ಹ್ಞೂ. ಓಕೆ.
ನಮ್ಗೆ ತಿನ್ನೋಕ್ಕೆ ಸಾಲಲ್ಲ. ನಾವು ಒಂದು ತಿಂಗಳನ್ಗಟ್ಲೆ ನಾವು ಏನು ತಿನ್ನಬೇಕು? ನಾವು 2 ತಿಂಗಳಲ್ಲಿ, ಒಂದು ತಿಂಗಳಲ್ಲಿ ಮಂತಲ್ಲಿ 30 ಡೇಸಲ್ಲಿ 2,000 ರೂಪಾಯಿ ಏನಾಗುತ್ತೆ ಹೇಳಿ? ಇವತ್ತೊಂದು ಸ್ವಲ್ಪ 10 ರೂಪಾಯಿ ಚಾಯ್ ಒಂದು ಹಾಲಿನ ಪ್ಯಾಕೆಟ್ ತರಬೇಕಂದ್ರೆ 20 ರೂಪಾಯಿ ಬೇಕು. ಅಂದ್ರೆ ನೀವು ಹಾಕೋದೇ 2,000 ಗೌರ್ಮೆಂಟಿಂದ.
ಹೌದು ಹೌದು.
ನಮ್ಗೆ ಏನು ಸೌಲಭ್ಯ? ಅದೇ ನಾವೇ ಸ್ವಂತ ಮನೇಲಿ ಇರ್ತಿದ್ವಿ ಅಂತಂದರೆ ನಮ್ಗೆ ಏನಾರ ಸೌಲಭ್ಯ ಅವೇ. ನೀವು 2,000 ಹಾಕಿದ್ರೆ ನಾವು ಏನಾದರೂ ಕಿರಾಣಿ ತಂದ್ಬಿಟ್ಟು ನಾವು ಏನಾರ ಅಂಗಡಿ ಬೇಡಿದ್ರೆ ನಮ್ಗೆ ನಮ್ಮ ನಮ್ಮ ಹೊಟ್ಟೆ ಸಾಲುತ್ತಲ್ಲ. ನಾವು ಈ ಥರ ರೋಡ್ ಮೇಲೆ ಇದ್ವಿ. ಇವಾಗ ನಮಗೊಂದು ಹೋರಾಟ ಮಾಡೋದು ಏನಂತಂದರೆ ನಮ್ಗೊಂದು ಮನೆ ಬೇಕು.
ಓಕೆ.
ಹಾಂ,
ಮೊದಲು ಸಮಾಜದಲ್ಲಿ ನಿಮ್ಮನ್ನು ಸಮಾನ ದೃಷ್ಟಿಯಿಂದ ನೋಡ್ತಾ ಇರಲಿಲ್ಲ. ಅವಾಗ ಅಂಗಡಿಗಳಿಗೆ ಹೋಗಿ ದುಡ್ಡು ಕೇಳೋದು, ಮತ್ತು ಮದುವೆ ಸಮಾರಂಭಗಳಿಗೆ ಹೋಗಿ ದುಡ್ಡು ಕೇಳೋದೆಲ್ಲ ಮಾಡ್ತಿದ್ರಿ. ಇವಾಗ ಸಮಾಜ ಎಲ್ಲರನ್ನೂ ಸಮಾನತೆಯಿಂದ ನೋಡ್ತಾ ಇದೆ. ಆದರೂ ನೀವು ದುಡ್ಡು ಕೇಳೋದು, ಬೈಕ್ಗಳಿಗೆ ಅಡ್ಡಿ ಹೋಗೋದು, ಮತ್ತು ಹೆದರಿಸಿ ದುಡ್ಡು ಕೇಳೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ, ಅದು ಸರಿನಾ?
ನಾನನ್ನೋದೇನಂತಂತಂದರೆ ಮೇಲ್ಗಡೆಯಿಂದ ನಮಗೆ ಸಮಾನತೆ ಸಿಕ್ತು, ಗೌರ್ಮೆಂಟಿಂದ ನಮ್ಮ ಮೇಲ್ಗಡೆಯಿಂದ ಸಮಾನತೆ ಸಿಕ್ತು.
ಹ್ಞೂ. ಓಕೆ ಓಕೆ.
ಬಟ್ ನಮ್ಮ ಕೆಳಗಡೆಯಿಂದ ನಮಗೆ ಸಮಾನತೆ ಸಿಗ್ತಾ ಇಲ್ಲ.
ಹ್ಞೂ
ಈಗ ಕಾಲೇಜ್ಗೆ ಹೋದ್ಮೇಲೆ ಕಾಲೇಜಿನಲ್ಲಿ ನಮಗೆ ಸಮಾನತೆ ಇಲ್ಲ.
ಹ್ಞೂ
ನಾವು ಅನ್ಕೋತೀವಿ ನಾವು ಕಾಲೇಜ್ಗೆ ಹೋಗ್ರಿ, ನೀವು ಎಜುಕೇಷನ್ ಮಾಡ್ರಿ ಅಂತಂದು ಅಂತ ಇದ್ದೀರಾ. ಬಟ್ ಗೌರ್ಮೆಂಟ್ ಸೌಲಭ್ಯ ಕೊಡ್ತಾ ಇದೆ.
ಹ್ಞೂ ಹ್ಞೂ
ಹಾಂ, ದುಡ್ಡು ಆಗಲಿ, ನಮ್ಮ ಎಜುಕೇಷನ್ಗೆ ಏನೇ ಹೆಲ್ಪ್ ಆಗಲಿ ನಮಗೆ ಮಾಡ್ತಾ ಇದೆ, ಗೌರ್ಮೆಂಟ್ ಮಾಡ್ತಾ ಇದೆ.
ಹ್ಞೂ.
ಬಟ್ ಅದು ಆ ಜನ ನಮಗೆ ಸಮಾನತೆ ಕೊಡ್ತಾ ಇಲ್ಲಲ್ವ?
ಓಕೆ
ಅದೊಂದು ಆಗ್ಬಿಟ್ಟು ಅಂತ. ಮತ್ತೊಂದೇನಂತಂದರೆ ಈ ಡ್ಯೂಟಿ ಕೊಡ್ತಾ ಇದ್ದೀರ.
ಓಕೆ.
ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, XYZ nurse ಆಗಲಿ, ಏನೇ ಆಗಲಿ, ನಾವು ಓದ್ದೋರಿಗೆ ಕೊಡ್ತಾ ಇದ್ದಾರೆ.
ಹ್ಞೂ. ಓಕೆ ಓಕೆ
ಓದ್ಲಾರ್ದ್ರೆ ಏನು ಮಾಡಬೇಕು? ಯಾರಿಗೆ ಎಜುಕೇಷನೇ ಇಲ್ಲ, ಅವ್ರೇನು ಮಾಡಬೇಕು? ಅವ್ರಿಗೂ ಒಂದು ಕೆಲಸ ಹಚ್ಕೊಡಿ.
ಓಕೆ.
ನೀವು ಸಮಾನತೆ ನಿಮ್ದ್ರಲ್ಲಿ ನೀವೇ ಸಮಾನತೆ ಕೊಡ್ತಾ ಇದ್ದೀರ. ಗೌರ್ಮೆಂಟಿಂದ ಸಿಗ್ತಾ ಇದೆ ನಮಗೆ ಸಮಾನತೆ, ಬಟ್ ಜನದಿಂದ ಸಮಾಜದಿಂದ ಸಿಗ್ತಾ ಇಲ್ಲ ನಮಗೆ.
ಸಮಾಜದಲ್ಲಿ ಸಮಾನತೆ ಸಿಗ್ತಾ ಇಲ್ಲ. ಸಮಾಜದಲ್ಲಿ ಸಮಾನತೆ ಸಿಗ್ತಾ ಇಲ್ಲ ಅಂತೀರಾ ನೀವು?
ಮತ್ತೆ ಸಿಗ್ತಾ ಇಲ್ಲ. ಮತ್ತೆ ಅದೇ ನಮಗೆ ಅದೇ ಏನು ಅನ್ನೋದು ಅನ್ನೋದೇ ಅಂತ ಇದ್ದಾರೆ, ಏನು ಮಾಡೋದು ಅದೇ ಮಾಡ್ತಾ ಇದ್ದಾರೆ.
ಓಕೆ.
ಹಾಂ, ನಮಗೆ ಸಮಾನತೆನೇ ಇಲ್ಲ, ಏನು ಮಾಡ್ಬೇಕು? ಮತ್ತೆ ಅದೇ ಅಂಗಡಿ ಕಲೆಕ್ಷನ್ಗೆ ಹೋಗು.
ನೀವು ಏನಾದರೂ ಜಾಬಿಗೆ ಅಪ್ಲೈ ಮಾಡಿದ್ರಾ?
ಮಾಡಿದ್ವಿ, ಬಟ್
ಯಾವ ಜಾಬ್ ಮಾಡಿದ್ರಿ? ಯಾವ ಜಾಬಿಗೆ ಅಪ್ಲೈ ಮಾಡಿದ್ರಿ?
ಪೊಲೀಸ್ ಇದಕ್ಕೆ ಹಾಕಿದ್ವಿ, ಅಪ್ಲೈ ಮಾಡಿದ್ದೆ.
ಪೊಲೀಸ್ ಅಪ್ಲೈ ಮಾಡಿದ್ರಾ? ಓಕೆ.
ಬಟ್ ಅದು ಏನೋ ಏನೋ ಬಟ್ ರಿಜೆಕ್ಟ್ ಆಯಿತು, ಅದು ಏನಾಯಿತು, ಬಟ್ ಅದ್ರ ಬಗ್ಗೆದಾಗ ಏನೂ ಗೊತ್ತೇ ಆಗಲಿಲ್ಲ ನನಗೆ.
ಹ್ಞೂ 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 ಅಂದರೆ ಏನಾದರೂ ಪೊಲೀಸ್ ಜಾಬು ಯಾವುದಾದ್ರೂ ಜಾಬ್ ಬಂದರೆ ಮಾಡ್ತೀರಾ? ಜಾಬ್ ಮಾಡ್ತೀರಾ ನೀವು?
ಮಾಡ್ಬೇಕಂತ ಇದ್ವಿ, ಬಟ್ ಸಮಾನತೆನೇ ಇಲ್ಲ.
ಹ್ಞೂ.
ಮಾಡಿದ್ರೆ ನಮ್ಗೆ ಅದ್ರ ಇಂಟ್ರೆಸ್ಟೇ ಇಲ್ಲ ಇವಾಗ.
ಓಕೆ
ಈ ಥರ ನಮ್ಮ ಜನ ಅನುಭವಿಸ್ತಾ ಇದಾರೆ ಇವಾಗ. ಅವ್ರು ಹೇಳ್ಕೊತಾ ಇಲ್ಲ, ಮೇಲ್ಗಡೆಯಿಂದ ನಗ್ತಾ ಇದ್ದಾರೆ. ನಾವೇನೋ ಇವಾಗ ಮೇಲ್ಗಡೆಯಿಂದ ನಗ್ತಾ ಇದ್ದೀನಿ, ನನ್ನ ಒಳಗಡೆ ಕಷ್ಟ ನಾನು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಕಷ್ಟ ನಮಗೆ.
ಓಕೆ ಓಕೆ. ಸ್ವಲ್ಪ ಜನ ಮಂಗಳಮುಖಿಯರು ಮಾಡೋ ಕೆಟ್ಟ ಕೆಲಸದಿಂದ ಎಲ್ಲ ಮಂಗಳಮುಖಿ, ಎಲ್ಲ ಟ್ರಾನ್ಸ್ಜೆಂಡರ್ಸ್ಗೆ ಕೆಟ್ಟ ಹೆಸರು ಬರ್ತಾ ಇದೆ. ಅಂತ ಮಂಗಳಮುಖಿ, ಅಂತ ಟ್ರಾನ್ಸ್ಜೆಂಡರ್ಸ್ಗೆ ನೀವು ಏನು ಹೇಳ್ಬೇಕಂತ ಇದ್ದೀರಾ?
ಅವ್ರು ಟ್ರಾನ್ಸ್ಜೆಂಡರ್ ಅಲ್ಲ, ಅವ್ರ ದುಡ್ಡುಗೋಸ್ಕರ ಮನೆಯಿಂದ ಅವ್ರ ಕೆಲಸ ಮಾಡ್ಲಕ್ ಆಗಲ್ದಕ್ಕಾಗಿ ಬರ್ತಾ ಇದಾರೆ ಅವ್ರು.
Okay okay.
ಹಾಂ, ಅವರು ನಮ್ಮ ಥರ ಅವ್ರಲ್ಲ.
ಹ್ಞೂ
ಆ ಥರ ಬಂದಾಗ ಏನಂತಂದ್ರೆ ನಮ್ಮ ಜನ ಹೊಡೆಯೋದು, ನಾಲ್ಕು ಜನಕ್ಕೆ ತೋರಿಸೋದು, ಈ ಥರ ಮಾಡೋದು ಆಯ್ತು.
ಹ್ಞೂ
ಮತ್ತೊಂದು ಏನಂತಂದ್ರೆ ಆ ಜನನೂ ಏನು ಮಾಡ್ತಾ ಇದಾರೆ, ಅಂಗಡಿಗಳಿಗೆ ಹೋಗ್ಬಿಟ್ಟು ಚಾಕು ತೋರಿಸ್ಬಿಡೋದು, ಈ ಥರ ನೀವು ಕುಡ್ರಿ, ಇಷ್ಟು ಕೊಡು ಅಷ್ಟು ಕೊಡು ಅಂತಂದು ಭಯ ಹೆದರ್ಸೋದು, ಈ ಥರ ಎಲ್ಲ ಮಾಡ್ತಾ ಇದಾರೆ.
ಹ್ಞೂ
ಆ ಥರ ಮಾಡೋದು ಅವರು ತಪ್ಪಾದ್ಮೇಲೆ ಇವ್ರು ಏನಂತಂದ್ರೆ ನಮ್ಮ ಜನ ಏನಂತಂದ್ರೆ ಹೋಗೋದು, ಹೊಡೆಯೋದು, ಈ ಥರ ಮಾಡ್ತಾ ಇದಾರೆ.
ಹ್ಞೂ. ಕೆಲವು ಜನ ಮಂಗಳಮುಖಿ ಇದ್ದರೂ ಮದುವೆ ಮಾಡ್ಕೊತಾರೆ. ಮದುವೆ ಮಾಡಿಕೊಂಡು ಒಂದು ಹೆಣ್ಣಿನ ಜೀವ ಹಾಳು ಮಾಡ್ತಾರೆ, ಜೀವನ ಹಾಳು ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳ್ಬೇಕಂತ ಇದ್ರಿ?
ಅಂಥವ್ರಿಗೆ ಹೇಳೋದೇನು ಇಷ್ಟಪಡೋದೇನಂತಂದ್ರೆ, ಒಂದು ಹೆಣ್ಣು ಅನ್ನೋದೇನಂತಂದ್ರೆ ಹೆಣ್ಣು ನಿಮ್ಮ ಮನೇಲೂ ಹೆಣ್ಣು ಇರ್ತಾರೆ, ನಮ್ಮ ಮನೇಲೂ ಹೆಣ್ಣು ಇರ್ತಾರೆ. ಒಂದು ಹೆಣ್ಣಿನ ಭಾಳ ಹಾಳು ಮಾಡಬೇಡಿ ಅಂತ ಅನ್ನೋದು.
ಓಕೆ. ಹ್ಞೂ.
ನೀನು ಈ ಥರ ಇದ್ದೆಯಲ್ಲ, ನೀನು ಸಮಾಜಕ್ಕೆ ಹೇಳ್ಕೊಳ್ಳಲ್ಲ ಅಂತಂದರೆ ನಮ್ಮದು ಒಂದು ಸಮಾಜ ಅಂತಂದ್ಬಿಟ್ಟು ಒಂದು ಆಫೀಸ್ ಇರುತ್ತೆ, ಏನೇ ಒಂದು XYZ ನಮ್ಮ ಥರ ಓಡಾಡ್ತಾರೆ, ಅಂಗಡಿ ಒಂದು ಕೆಲಸ ಆ ಥರ ಆದಾಗ ನಮ್ಗೆ ಹೇಳಿ ಒಂದು ಸಜೆಷನ್ ಇಲ್ಲಾಂದರೆ ಡಾಕ್ಟ್ರ್ ಹತ್ರ ಸಜೆಷನ್ ತಗೋ, ಇಲ್ಲ ಅಂತಂತಂದ್ಬಿಟ್ಟು ನಮ್ಗೆ ಯಾರಿಗಾದ್ರೂ ಹೇಳು, ನಾವು ಸಲ್ಯೂಷನ್ ಕೊಡ್ತೀವಿ. ಇಲ್ಲ ಅಂದ್ಬಿಟ್ಟು ಒಂದು ಹೆಣ್ಣಿನ ಭಾಳ ಹಾಳು ಮಾಡಬೇಡ ಅನ್ನೋದು.
ಹೌದಲ್ಲ?
ಹಾಂ,
ಹೌದು. ಬೀದರಲ್ಲಿ ನಿಮ್ಮ ಟ್ರಾನ್ಸ್ಜೆಂಡರ್ ಮಂಗಳಮುಖಿ ಆಫೀಸ್ ಏನಾದರೂ ಇದೆಯಾ?
ಸಂಗಮ ಆಫೀಸ್ ಅಂದ್ಬಿಟ್ಟು ಐತೆ ಒಂದು ನಮ್ಮದು.
ಸಂಗಮ ಆಫೀಸ್ ಎಲ್ಲಿದೆ ಅದು?
ಇಲ್ಲೇ ಇಲ್ಲಿ ಗುರುನಾನಕ್ ಕಮಾನ್ ಹತ್ರ ಬರುತ್ತೆ ಒಂದು ಸಂಗಮ ಆಫೀಸ್ ಅಂದ್ಬಿಟ್ಟು.
ಓಕೆ.
ಇವಾಗ ಅದನ್ನು ರೆಂಟಲ್ ಮಾಡ್ತಾ ಇದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅನ್ನೋದೇನಂತಂದ್ರೆ ಸಮಾಜಕ್ಕೆ ನಮ್ಮದು ಒಂದು ಆಫೀಸ್ ಅಂತ ತೆಗ್ಗೊಳಕ್ಕೆ ಒಂದು ಜಾಗ ಕೊಡಿ, ನಾವು ಒಂದು ಓಡಾಡೋಕ್ಕೆ ನಮ್ಗೇನಂತಂದ್ರೆ ಸೌಲಭ್ಯ ಮಾಡಿಕೊಡಿ.
ಹ್ಞೂ. ಓಕೆ.
ಆಟೋದವ್ರು ಏನಂತಂದರೆ ಒಂದು ನಾವು ಈಗ ನಮ್ಮ ಹತ್ರ ನಮ್ಗೆ ಈ ಗಾಡಿ ಬರಲ್ಲ, ನಮ್ಮ ಹತ್ರ ಗಾಡಿ ತಗೊಳ್ಳೋಷ್ಟು ದುಡ್ಡಿರಲ್ಲ, ನಾವು ಆಟೋಕ್ಕೋಸ್ಕರ ನಿಂದಿರ್ತೀವಿ.
ಹೌದು. ಹ್ಞೂ. ಓಕೆ.
ಆಟೋದವ್ರು ಏನು ಕೇಳ್ತಾರೆ, ಇವ್ ಥರ ಇವ್ರಿಗೆ ಕೂಡ್ಸ್ಕೊಂಡ್ಮೇಲೆ ಬೇರೊಬ್ರು ಕಸ್ಟಮರ್ ಕೊಡಲ್ಲ ಅಂದ್ಬಿಟ್ಟು ನಮ್ಗೇನು ಕೇಳ್ತಾರೆ, 100 ರೂಪಾಯಿ ಕೊಡು, ಇಲ್ಲಿ ಬಿಡ್ಬೇಕಾದ್ರೆ 200 ಕೊಡು, 300 ಕೊಡು, ಈ ಥರ ಟಾರ್ಚರ್ ಐತೆ.
ಹಾಂ, 200 ಕೊಡು, ಈ ರೀತಿ ಎಲ್ಲ. ಹ್ಞೂ. ಓಕೆ
ಅಂದರೆ ನಾವೇನನ್ನೋದಂದ್ರೆ ನಮಗೂ ಸೌಲಭ್ಯ ಮಾಡಿಕೊಡಿ. ಹಾಂ, ಈ ಥರ ಈಗ ನೀವು ಸಿಟಿ ಬಸ್ ಹೆಂಗೆ ಕೊಟ್ಟಿದ್ರೆ ನಮಗೂ ಸಮಾಜದಿಂದ ನಮಗೂ ಒಂದು ಗಾಡಿ ಬೈಕ್ ಕೊಡಿ. ಇಲ್ಲ ಅಂತಂದ್ಬಿಟ್ಟು ನಾವು ರೋಡ್ ಮೇಲೆ ಬಂದಾಗ ನಮಗೆ ಯಾವ ಥರ ಮಾನವೀಯತೆಯಿಂದ ಮರ್ಯಾದೆ ಕೊಡ್ತಾರಲ್ಲ, ಆ ಥರ ನಮಗೂ ಕೊಟ್ಟರೆ ನಮಗೂ ಹೆಮ್ಮೆ ಆಗುತ್ತೆ.
ಓಕೆ.
ನಾವು ಸಮಾಜದಲ್ಲಿ ಹುಟ್ಟಿದ್ರಾಗ ನಮಗೂ ಇದಾಗೋದು ಅನ್ನೋದು.
ಪದ್ಮಶ್ರೀ ಮಂಜಮ್ಮ ಜೋಗತಿ ಅವರು ನಮ್ಮ ಕರ್ನಾಟಕದವರೇ. ಅವರು ರೀಸೆಂಟಾಗಿ ಅವರಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಏನಾದರೂ ಒಂದೆರಡು ಮಾತುಗಳು ಹೇಳ್ಬೋದಾ ನೀವು?
ಮಂಜಮ್ಮ ಜೋಗ್ತಿ ಅಂದ್ಬಿಟ್ಟು ಅವರು ನಮ್ಮ ಸಮಾಜದವರೇ. ನಾವು ಹೆಮ್ಮೆ ಪಡ್ತೀವಿ, ನಮ್ಮ ಜನನೂ ಈ ಥರ ಅವಾರ್ಡ್ ತೊಗೊಂಡ್ರಲ್ಲ, ಒಂದು ಪದ್ಮಭೂಷಣ ಇದು ಸಿಕ್ತಲ್ಲ ಅಂದ್ಬಿಟ್ಟು ನಮಗೂ ಹೆಮ್ಮೆ. ನಾವು ಈ ಥರ ಒಂದಿನ ನಾವು ಅವಾರ್ಡ್ ತೊಗೋಬೇಕು, ನಾವು ಹಿಂಗೆ ಮೇಲ್ಗಡೆ ಬರಬೇಕು, ನಮಗೂ ಸಮಾಜ ಎತ್ಕೊಂಡ್ಬಿಟ್ಟು ನಾವು ಅವ್ರಿಗೆ ಯಾರು ಸಪೋರ್ಟ್ ಮಾಡಿದಾರಲ್ಲ ಅವ್ರು ನಮ್ಮ ಥರ ನಮಗೂ ಆ ಥರ ಸಪೋರ್ಟ್ ಮಾಡಿ ಅನ್ನೋದು. ಅವ್ರ ಕಷ್ಟದಲ್ಲಿ ಅವ್ರಿಗೂ ಒಂದು ನಿಮ್ಮ ಥರ ಇದ್ದವರೇ ಈ ಥರ ಇದು ಮಾಡಿಬಿಟ್ಟು ಒಂದು ಸಪೋರ್ಟ್ ನೇಬಲ್ ಈಗ ಆದಮೇಲೆ ಅವ್ರಿಗೂ ಮೇಲ್ಗಡೆ ಬಂದಮೇಲೆ ಇವತ್ತೊಂದು ಅವಾರ್ಡ್ ಸಿಕ್ಕಿದಲ್ಲ, ಹಂಗೆ ನಮಗೂ ಒಂದು ಇದು ಮಾಡಿಬಿಟ್ಟು ನಮಗೂ ಗುರುತಿಸಿದ್ರ ಮೇಲೆ ನಮಗೂ ಒಂದು ಇದಾದ್ಮೇಲೆ ಕಷ್ಟ ಆದ್ಮೇಲೆ ನಮಗೂ ಒಂದು. ಮಂಜಮ್ಮ ಜೋಗ್ತಿ ಅಂತಂದರೆ ನಮ್ಮ ಸಮಾಜದವ್ರೆ, ಬಟ್ ನಮಗೆ ಹೆಮ್ಮೆ.
ಓಕೆ
ನಮ್ಗೇನಂತಂತಂದರೆ ಅವ್ರು ನಮ್ಗೊಂದು ಮಾದರಿ ಆಗಿದ್ದಾರೆ. ಅವ್ರ ಕಷ್ಟದಲ್ಲಿ ಮೇಲ್ಗಡೆ ಬಂದುಬಿಟ್ಟು ಅವರೊಂದು ಅವಾರ್ಡ್ ತೊಗೊಂಡು ಇವತ್ತು ಏನಂತಂದ್ರೆ ಮೇಲ್ಗಡೆ ಬಂದರೆ ನಾವು ಒಂದು ಆ ಥರ ಕಷ್ಟ ತೊಗೊಂಡ್ಬಿಟ್ಟು ನಾವು ಒಂದು ಏನಂತಂದರೆ ಮೇಲ್ಗಡೆ ಬಂದ್ಬಿಟ್ಟು ನಾವು ಒಂದು ಅವಾರ್ಡ್ ತೊಗೋಬೇಕಂತ ನಮಗೂ ಒಂದು ಆಸೆ.
ಓಕೆ. ಅವರು ಫೋಲ್ಕ್ ಡ್ಯಾನ್ಸಲ್ಲಿ ಅವಾರ್ಡ್ ತೊಗೊಂಡಿದ್ದಲ್ವ? ಪ್ರತಿ ವ್ಯಕ್ತಿಯು ತನ್ನದೇ ಆದ ರೀತಿಯಲ್ಲಿ ವಿಶೇಷ ಸ್ಥಾನಮಾನ ಹೊಂದಿರ್ತಾರೆ. ನಾವು ಹೇಗಿದ್ದೀವೋ ಅವರು ಅದೇ ರೀತಿ ಇರ್ತಾರೆ. ನಮಗೆ ಯಾವ ರೀತಿ ಪ್ರೀತಿ ವಾತ್ಸಲ್ಯ ಸಿಗ್ತೋ ನಾವು ಅವರಿಗೆ ಅದೇ ರೀತಿ ಪ್ರೀತಿ ವಾತ್ಸಲ್ಯ ಕೊಟ್ಟು ಅವರಿಗೂ ಸಮಾನತೆ ದೃಷ್ಟಿಯಿಂದ ನಾವೆಲ್ಲರೂ ಅವರಿಗೆ ನೋಡೋಣ ಅಂತ ನಮ್ಮ ICS podcast ಮೂಲಕ ನಿಮ್ಮೆಲ್ಲರಿಗೂ ವಿನಂತಿ, ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ. ತುಂಬ ಹೃದಯದ ಧನ್ಯವಾದಗಳು. ನಾವು ನಮ್ಮ ICS podcast ಬಂದು ಈ ರೀತಿ ನಿಮ್ಮ ಜರ್ನಿ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡಿದ್ರಲ್ಲ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾಯಿದೆ?
ಒಂದು ನನಗೇನಂತಂದರೆ ಒಂದು ಹೆಮ್ಮೆ ಅನಿಸ್ತಾ ಇದೆ, ಈ ಥರ ಕರೆದ್ಬಿಟ್ಟು ನಮಗಿದು ನಮ್ಮ ಕಷ್ಟ ಹೇಳ್ಕೊಂಡ್ಬಿಟ್ಟು ಸಮಾಜ ತಿಳಿಸ್ತಾ ಇದ್ದೀರ ಅಂತಂದ್ಬಿಟ್ಟು ನಮ್ಗೊಂದು ಹೆಮ್ಮೆ, ನಮಗೂ ಒಂದು ಸಪೋರ್ಟ್ನೇಬಲ್ ಮಾಡ್ತಾ ಇದ್ದಾರೆ ಅಂತಂದು.
ಓಕೆ ಓಕೆ,
ನಾನೇನು ಹೇಳ್ಬೇಕಂತಂದ್ರೆ ನಮ್ಮ ಕಷ್ಟ ಈ ಥರ ಹೇಳ್ಕೊತಾ ಇದೀವಲ್ಲ, ಮತ್ತೊಬ್ರದ್ದು ಕಷ್ಟನೂ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೇಲೂ ಈ ಥರ ಆದರೆ ಈ ಥರ ಮಾಡಬೇಡಿ ಅನ್ನೋದು ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೇನಂತಂದರೆ ಶೇರ್ ಮಾಡಿ.
ಶೇರ್ ಮಾಡಿ.
Thank you.
ಈ ನಮ್ಮ ಪಾಡ್ಕಾಸ್ಟ್ನಲ್ಲಿ ಮುಂದೆ ಯಾರು ವಿಡಿಯೋ ಮಾಡಬೇಕಂತ ಕಮೆಂಟ್ ಮೂಲಕ ದಯವಿಟ್ಟು ನಮಗೆ ತಿಳಿಸಿ.